ಹೆಲೋ ಗಾಯ್ಸ್, ಗಾಯ್ಸ್ ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗಾಯ್ಸ್, ನನ್ನ ವಾಯ್ಸ್ ಹೋಗಿದೆ, ಯಾಕಂತ ಹೇಳಿದರೆ ನನ್ನ ಮನೆಯಲ್ಲಿ ಫಂಕ್ಷನ್ ಇತ್ತು. ಸೊ ಹಾಗೆ ಹಾಗೆ ಗೈಸ್, ಒಂದು ನಿಮಿಷ. ಹಾಗೆ ಗೈಸ್, ಏನು ವಿಷಯ ಅಂತ ಹೇಳಿದರೆ, ಇವಾಗ ಜಸ್ಟ್ ಒಂದು ವಿಡಿಯೋ ನಾನು ನೋಡಿದೆ. ನಾನು ಫಂಕ್ಷನ್ ಇರೋದ್ರಿಂದ ನಾನು ನೆಟ್ಟೆಲ್ಲ ಯೂಸ್ ಮಾಡ್ತಾ ಇರಲಿಲ್ಲ, ಮೊಬೈಲೆಲ್ಲ. ಸೊ ಇವತ್ತು ಸಡನ್ನಾಗಿ ಮೊಬೈಲ್, ನಿನ್ನೆ ಸಡನ್ನಾಗಿ ಮೊಬೈಲ್ ನೋಡುವಾಗ ನನಗೆ ಜಸ್ಟ್ ಒಂದು ವಿಡಿಯೋ ನೋಡಿದೆ. ನಂಗೆ ನೋಡಿದಾಗ ಎನಿಸ್ತು, ಏನು ವಿಷಯ, ಏನೂ ಇಲ್ಲ, ಸರಿಯಾಗಿ ಇದ್ದ ಹೆಂಗಸು ಅದು ನನ್ನ ಜೊತೆ, ಅದರ ಮೇಲೂ ಆ ಕೆಲಸ ಮಾಡಿ ಕೊಟ್ಟ ಮೇಲೂ ಕೂಡ ಬಂದುಬಿಟ್ಟು ಫೇಸ್ಬುಕ್ ವಿಷಯದಲ್ಲಿ ಕೂಡ ನನ್ನ ಹತ್ರ ಇದು ಮಾಡಿದ್ರು, ಕೇಳಿದರು. ಅದರ ಅದು ಎಲ್ಲ ಕೇಳಿ ಕೂಡ ಸಡನ್ ಆಗಿ ಯಾಕೆ ಈ ಥರ ಅಂದರೆ, ಅವರು ಅವರಿಗೆ ಇರ್ಬೋದು ನಾನು ಫೇಸ್ಬುಕ್ ಇದು ಮಾಡಿ ಕೊಡಲಿಲ್ಲ ಅಂತ ಹೇಳಿ ಇರಬೇಕು ಏನೋ, ಮೇ ಬಿ ಗೊತ್ತಿಲ್ಲ. ಸೊ ನನಗೆ ಅವರ ವಿಷಯದಲ್ಲಿ ಏನು ಕೂಡ ಸರಿಯಾಗಿ ಗೊತ್ತಿಲ್ಲ. ನನಗೆ ಅವರ ವಿಷಯದಲ್ಲಿ ಸರಿಯಾಗಿ ಏನು ಕೂಡ ಗೊತ್ತಿಲ್ಲ. ನಾನು ಜಸ್ಟ್ ಅವರನ್ನು, ನನಗೆ ಯಾರಂತಲೇ ಅವರು ಗೊತ್ತಿಲ್ಲ ನನಗೆ. ಅವರು ಅವರಾಗಿಯೇ ಫಸ್ಟ್ ಸ್ಟಾರ್ಟಿಂಗ್ ನನಗೆ ಇನ್ಸ್ಟಾದಲ್ಲಿ ಅವರಾಗಿಯೇ ನನಗೆ ಮೆಸೇಜ್ ನನಗೆ ಅವರಾಗಿಯೇ ನನಗೆ ಮೆಸೇಜ್ ಮಾಡಿದ್ದು ಇನ್ಸ್ಟಾದಲ್ಲಿ. ಓಕೆ, ನಾನಾಗಿ ಅವರ ಅವರ ಹತ್ರ ಮಾತಾಡಲು ಕೂಡ ಇಲ್ಲ, ನನಗೆ ಅವ್ರು ಯಾರಂತಲೇ ಗೊತ್ತಿಲ್ಲ. ಸೊ ಅವರಾಗಿ ನನಗೆ ಫಸ್ಟ್ ಮೆಸೇಜ್ ಎಲ್ಲ ಮಾಡಿ ನನ್ನ ಹತ್ರ ಅವರೇ, ನಾನು ಯಾವುದೋ ಒಂದು ಲಿಪ್ಸ್ಟಿಕ್ ಇದು ಗಿವ್ ಅವೇ ಏನೋ ಇಟ್ಟಾಗ ಅವರಾಗಿ ನನಗೆ ಮೆಸೇಜ್ ಮಾಡಿದ್ದು. ಸೊ ನನಗೆ ಅವ್ರು ಯಾರಂತಲೇ ಗೊತ್ತಿಲ್ಲ ಅಲ್ಲ. ಸೊ ನಾನು ಕೂಡ ಅವ್ರ ಹತ್ರ ಜಸ್ಟ್ ಜಾಸ್ತಿ ಮಾತಾಡ್ತೇನೆ ಇರಲಿಲ್ಲ. ಓಕೆ, ನನ್ನ ಹತ್ರ ಎಲ್ಲವೂ ಕೂಡ ಉಂಟು, ಅವರಿಗೆ ಮೆಸೇಜ್ ಮಾಡಿದ್ದು ಎಲ್ಲವೂ ಪ್ರೂಫ್ ಉಂಟು. ಓಕೆ, ನಾನು ಇವಾಗ ಅವರಿಗೆ ಮೋಸ ಮಾಡುವ ಉದ್ದೇಶದಲ್ಲಿದ್ದಿದ್ರೆ ನಾನು ಅವ್ರ ಹತ್ರ ದುಡ್ಡು ಇಟ್ಕೊಂಡು ನಾನು ಅವರಿಗೆ ಆಟ ಆಡಿಸ್ತಿದ್ದೆ, ಅವರಿಗೆ ನಾನು ಅವರ ಕೆಲಸ ಮಾಡಿಕೊಡ್ತಾ ಇಲ್ಲ ಇತ್ತು. ಮತ್ತು ನನಗೆ ಅವರ ಹತ್ರ ತಗೊಂಡ ದುಡ್ಡಿಂದ ನನಗೆ ಏನೂ ಆಗಲಿಕ್ಕಿಲ್ಲ. ಓಕೆ, ನನ್ನ ಒಂದು ಕಾಸ್ಮೆಟಿಕ್ದು ಕೂಡ ದುಡ್ಡು ಅಷ್ಟು ಇಲ್ಲ, ನಾನು ಅದಕ್ಕಿಂತ ಜಾಸ್ತಿ ನಾನು ಖರ್ಚು ಮಾಡ್ತೇನೆ, ಮಾಶಾಲ್ಲ, ಅಲ್ಹಮ್ದುಲಿಲ್ಲ. ಓಕೆ, ಹಾಗಿರುವಾಗ ಅವರ ದುಡ್ಡು ನನಗೆ ಯಾವುದಕ್ಕೂ ಬೇಡ. ಆ ಥರ ಇದ್ದಿದ್ರೆ ಇವರ ಹತ್ರ ಇದು ಈ ಒಂದು ಲೇಡಿಯಿಂದ ನನಗೆ ಉದ್ಧಾರ ಆಗಬೇಕಂತ ಇದೆಯಾ? ನಾನು ಎಷ್ಟು ವಿಡಿಯೋಸ್ ಮಾಡ್ತಾ ಇದ್ದೆ ಆ ಥರ ಅಮೌಂಟ್ ಮಾಡ್ ಮಾಡಲಿಕ್ಕೆ ಇದ್ದಿದ್ರೆ. ಮತ್ತು ಅದು ಅಲ್ಲದೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಆಗಲಿ, ಫೇ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ನನಗೆ ಅದೇ ವಿಡಿಯೋಸ್ ಹಾಕ್ತಾ ಇರ್ಬೋದಿತ್ತು. ನನಗೆ ಅಷ್ಟು ಲಾಭ ಲಾಭ ಸಿಕ್ಕೋದ್ರಿಂದ ದುಡ್ಡಿನ ಒಂದು ಇದಿದ್ರೆ. ಬಟ್ ನನಗೆ ಆ ಥರ ಉದ್ದೇಶ ಇರಲಿಲ್ಲ. ಓಕೆ, ನಾನು ಅವರಿಗೆ ಒಳ್ಳೆಯ ಒಂದು ನಿಯತ್ತಲ್ಲಿನೇ ನಾನು ಅವರಿಗೆ ಅವರ ಒಂದು ಚಾನಲ್ ವಿಷಯದಲ್ಲಿ ನಾನು ಮಾತಾಡಿದ್ದು. ಬಟ್ ನಾನಾಗಿ ಅವರ ಹತ್ರ ಮಾತಾಡಲಿಕ್ಕೆ ಏನೂ ಹೋಗಲಿಲ್ಲ. ನೋಡಿ, ಅವರೇ ನನಗೆ ಜನವರಿ ಮಂತಲ್ಲಿ ನನಗೆ ಆ ಲೇಡಿನೇ ನನಗೆ ಮೆಸೇಜ್ ಮಾಡಿದ್ದು ಲಿಪ್ಸ್ಟಿಕ್ ವಿಷಯದಲ್ಲಿ. ಹಾಗೆಯೇ ನಾನು ಅವರಿಗೆ ರಿಪ್ಲೈ ಮಾಡ್ತಾ ಮಾಡ್ತಾ ಹೋಗಿದ್ದು. ಎಲ್ಲ ಪ್ರೂಫ್ ಉಂಟು ನೋಡಿ. ಅವರಾಗಿಯೇ ನನಗೆಲ್ಲ ಮೆಸೇಜ್ ಮಾಡ್ತಾ ಇದ್ದದ್ದು, ಅವರಾಗಿಯೇ ನನ್ನ ಹತ್ರ ಬಂದುಬಿಟ್ಟು ಎಲ್ಲ ಕೇಳಿದ್ದು. ಓಕೆ, ಇಲ್ಲಿ ಕೂಡ ಉಂಟು ಅವರು ಹೇಳಿದ್ದು. ಒಂದು ನಿಮಿಷ, ಎಲ್ಲಿ ಗೊತ್ತುಂಟ? ಇದು ನಾನು ಎಲ್ಲ ಹೇಳಿದ್ದೆಲ್ಲ ಅವರಿಗೆ, ಅದ್ರ ಮೇಲೆ ಇಲ್ಲೇ ಉಂಟು, ಇಲ್ಲಿ ನೋಡಿ.
ಯೂಟ್ಯೂಬ್ ಡಾಲರ್ ವಿಷಯದಲ್ಲಿ ಮಾತಾಡಿ. ಅವಾಗ ನಮಗೆ ಸ್ಟಾರ್ಟಿಂಗ್, ನನ್ನ ಯೂಟ್ಯೂಬ್ ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ, ನನಗೆ ಅವಾಗ ಒಂದು ಕ್ಯೂರಿಯಾಸಿಟಿ. ಯಾಕೆ ಯಾಕಂತ ಹೇಳಿದ್ರೆ ಈ ಈ ಲೇಡಿದು ಯೂಟ್ಯೂಬಲ್ಲಿ ವ್ಯೂಸ್ ಇಲ್ಲ. ಓಕೆ, ಅವ್ರದ್ದು ಐಡಿ ಓಪನ್ ಮಾಡಿ ನೋಡಿ, ವ್ಯೂಸ್ ಇಲ್ಲ, ಸಬ್ಸ್ಕ್ರೈಬರ್ ಒನ್ ಲ್ಯಾಕ್ ಹತ್ರ ಹತ್ರ ಉಂಟು, ವ್ಯೂಸ್ ಇಲ್ಲ ಏನಿಲ್ಲ, two hundred three hundred views ವ್ಲಾಗಿಗೆಲ್ಲ, but subscriber one lac ಹತ್ರ ಇರುವಾಗ ಯಾರಿಗಾದ್ರೂ ಶಾಕ್ ಆಗುತ್ತೆ. ಬಟ್ ನಾನು ಕೇಳಿದೆ, ಏನು ನಿಮ್ಮದು ಅಷ್ಟೊಂದು ಮ್ಯಾಜಿಕ್, ಹಾಗೆ ಹೇಗೆ ಸಬ್ಸ್ಕ್ರೈಬರ್ ಎಲ್ಲ ಆಗುತ್ತೆ, ನನಗೂ ಕೂಡ ಟ್ರಿಕ್ಸ್ ಏನಾದ್ರು ಇದ್ರೆ ಹೇಳಿ ಅಂತ ಹೇಳಿದೆ. ಸುಮ್ಮನೆ ತಮಾಷೆಗೆ ಒಂದು ಮಾತಾಡಿದೆ ಅವ್ರ ಹತ್ರ. ನಾನು ಅದು ಆ ಥರನೇ ಕೇಳಬೇಕಂತ ಹೇಳಿದ್ರೆ ಇಡೀ ಹೊತ್ತು ಅದೇ ವಿಷಯದಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇರ್ತಿದ್ದೆ, ನನಗೆ ಅದು ಅಗತ್ಯನೇ ಇಲ್ಲ. ಓಕೆ, ನಮ್ಮ ನನ್ನ ಒಂದು ಚಾನಲ್ ಗ್ರೋ ಆಗ್ತಾ ನನಗೆ ಅಗತ್ಯ ಇಲ್ಲ. ಸೊ ಹಾಗಿರುವಾಗ ಉಂಟಲ್ಲ, ಆ ಲೇಡಿ ಹತ್ರ ನಾನು ಆ ಥರ ಕೇಳಿದೆ. ಅದು ಅದಾದ್ಮೇಲೆ ನನಗೆ ಅವರು ನಂಗೆ ನಗೆಯಾಡಿ ಮೆಸೇಜ್ ಹಾಕಿದ್ರು. ಅದ್ರ ಮೇಲೆ ನಾನು ಏನು ಮಾಡಿದೆ, ಮತ್ತೆ ವಾಪಸ್ ಅವ್ರ ಹತ್ರ ಕೇಳಿದೆ, ನಿಮಗೆ ಅಸ್ಲಾಂ ಯೂಟ್ಯೂಬ್ ಡಾಲರ್ ಬರ್ತಾ ಉಂಟಾ ಅಂತ ಕೇಳಿದೆ. ಅದಕ್ಕೆ ವಾಲೇಕುಮ್ ಸಲಾಂ, ಇಲ್ಲ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಕೇಳಿದೆ, ನಿಮಗೆ ಒನ್ ಲ್ಯಾಕ್ ಪ್ಲಸ್ ವ್ಯೂಸ್ ಉಂಟು ಎಂತ, ಅಲ್ಲ ಒನ್ ಲ್ಯಾಕ್ ಪ್ಲಸ್ ಸಬ್ಸ್ಕ್ರೈಬರ್ ಇದ್ದಾರೆ, ವ್ಯೂಸ್ ಯಾಕೆ ಕಮ್ಮಿ ಅಂತ ನಮ್ಮ ಭಾಷೆಯಲ್ಲಿ ನಾನು ಅವ್ರ ಹತ್ರ ಕೇಳಿದೆ. ಆವಾಗ ಇಲ್ಲಿ ನೋಡಿ, ಅಮ್ಮ ಎಂದ್ರ ಮಪ್ಪಿಡಿಲ್ಲ ಅಂತ ಮಾಡಿದ್ರು. ಅದಕ್ಕೆ ಮತ್ತೆ ವಾಪಸ್ ನಾನು ನಾನು ಖಾಲಿ ಜಸ್ಟ್ ಹ್ಞೂ ಅಂತ ಮೆಸೇಜ್ ಒಂದು ಹಾಕಿದ್ದೇನೆ. ಅದರ ಮೇಲೆ ಅವರೇ ನನಗೆ ಸಿಕ್ಸ್ಟೀನ್ತ್ ಸೆಪ್ಟೆಂಬರ್ಗೆ ಅವರೇ ನನಗೆ ಮೆಸೇಜ್ ಮಾಡಿದ್ದು, ಹಾಯ್ ನಸೀಮಾ, I am Azmila, ನಿಕ್ ಪೈಸಾ ಬಂಡ ಇಪ್ಪ ಎಂದ್ರು ಎಂಗನೆ ಕಿಟ್ರೋ, any idea please tell me ಲೇ ಅಂತ ಹಾಕಿದ್ದಾರೆ. ಓಕೆ, ಅದಕ್ಕೆ ನಾನು ಹೇಳಿದೆ, ಹಾಯ್, ಅದು ವ್ಯೂಸ್ ಮೇಲೆ ಡಿಪೆಂಡ್ ಆಗುತ್ತೆ, ನಿಂಗೆಲ್ಲ ಡಾಲರ್ಸ್ ಕಂಪ್ಲೀಟ್ ಆಯಿರಾ ಅಂತ ಕೇಳಿದೆ ನಾನು. ಓಕೆ, ಅದಕ್ಕೆ ಅವರು ಅದು ಹೇಗೆ ಇಲ್ಲಿ ಪಿಡಿ ಅವರು, ಪ್ಲೀಸ್ ಟೆಲ್ ಮೀ ಅಂತ ಹೇಳಿದ್ರು. ಓಕೆ, ಇಲ್ಲಿದೆ ಅವರ ಮೆಸೇಜ್ ನೋಡಿ. ಆ ಆವಾಗ ನಾನು ಅವರಿಗೆ ಒಂದು ವಾಯ್ಸ್ ಮೆಸೇಜ್ ಹಾಕಿದ್ದೇನೆ, ಚೆಕ್ ಮಾಡಿ ಈ ತರ ಗೊತ್ತಾಗುತ್ತೆ ಅಂತ ಹೇಳಿದೆ. ಅದಕ್ಕೆ ಅವ್ರು ನನಗೆ ಇದು ಕಳಿಸಿದ್ರು ಅವರದ್ದು, ಅದರಲ್ಲಿ ಎಂತ ಕೂಡ ಇಲ್ಲ. ಓಕೆ, ಹಾಗೆ ನಾನು ಹೇಳಿದೆ ಅದರಲ್ಲಿ ಏನು ಕೂಡ ಇಲ್ಲ, ನಿಮ್ದು ಮೊನಿಟೈಸ್ ಎಲ್ಲ ಆಗಿದೆಯಾ ಕೇಳಿದೆ. ಇಲ್ಲ ಅಂತೇಳಿ ಈ ತರ ಕಳಿಸಿದ್ರು. ಅವರು ಏನು ಕೂಡ ಅಪ್ಲೈನೇ ಮಾಡಲಿಲ್ಲ. ಓಕೆ, ಮೊನಿಟೈಸೇಷನ್ಸ್ಗೆ ಅಪ್ಲೈನೇ ಮಾಡಲಿಲ್ಲ. ಅವ್ರದ್ದು ಸ್ಟಾರ್ಟ್ your earning journey ಅಂತ ಕೂಡ ಮೆಸೇಜ್ ಬಂದಿದೆ, ಅವ್ರು ಏನು ಮಾಡಲಿಲ್ಲ ಇತ್ತು. ಸೊ ನಾನು ಆವಾಗ ಅವರಿಗೆ ವಾಯ್ಸ್ ಮೆಸೇಜ್ ಹಾಕಿದೆ, ನಿಮ್ಗೆ ಅದೆಲ್ಲ ಗೊತ್ತಿಲ್ಲಲ್ಲ, ಹೇಗೆ ನೀವು ಮತ್ತೆ ಇದು ಮಾಡೋದು ಅದೆಲ್ಲ ತು- ಈಗ ಕ್ವಶನ್ಸ್ ಹಾಕಿದೆ, ನಾನು ವಾಯ್ಸ್ ಮೆಸೇಜ್ ಹಾಕಿದ್ದೇನೆ ಅವರಿಗೆ. ಅದು ಕೂಡ ಅಮ್ಮ ಅಂತ ಮೆಸೇಜ್ ಹಾಕಿದ್ರು, ಗೊತ್ತಿಲ್ಲ ಅಂತ. ಅದಕ್ಕೂ ಕೂಡ ನಾನು ನಗೆಯಾಡಿ ಹಾಕಿದ್ದೇನೆ, ಅದಕ್ಕೆ ರಿಯಾಕ್ಟ್ ಮಾಡಿ. ಅದರ ಮೇಲೆ ಮತ್ತೆ ವಾಪಸ್ ನಾನು ಅವರಿಗೆ ಕ್ವಶನ್ ಕೇಳಿದೆ.
ನಿಂಗ ಎಂದು ಮೊನಿಟೈಸ್ ಆವಟ್ಟು ಎಂದು ಮಾರ್ಕೆಟ್ಲ ಕಾಣ್ಲಿ ಆಡ್ಸೆನ್ಸ್ ಮೊನಿಟೈಸ್ ಎಂದು.
ಓಕೆ, ನಾನು ಆ ಥರ ಕ್ವಶನ್ ಕೇಳಿದಾಗ ಅದಕ್ಕೆ ಎಂದುಂ ಪಿಡಿ ಇಲ್ಲ, ಎಂದ್ರ ಹಾಕ್ರೆ ಇಪ್ಪ ಎಂದ್ರ ಹಾಕ್ರೆ ಅಂತ ಆ ಥರ ಕೇಳಿದ್ರು. ಆವಾಗ ನಾನು ಈ ಥರ ಈ ಥರ ಹೇಳಿದ್ದೇನೆ. ಅಂದ್ರೆ ನನ್ನ ಒಂದು ನನ್ನ ಯೂಟ್ಯೂಬ್ ಜರ್ನಿಯ ವಿಷಯದಲ್ಲಿ ನಾನು ಹೇಳಿದೆ, ಈಗ ನಾ ಮಾತಾಡುವಾಗ ಅವ್ರ ಹತ್ರ ರ್ಯಾಶ್ ಆಗಿ ಮಾತಾಡ್ಲಿಕ್ಕೆ ಆಗ್ತದೆ, ನಂಗೆ ಯಾರಂತ ಗೊತ್ತಿಲ್ಲ. ಸೊ ನಾನು ನಾರ್ಮಲ್ ಆಗಿ ಅವ್ರ ಹತ್ರ ಹೇಳಿದೆ, ನನ್ನ ಒಂದು ಯೂಟ್ಯೂಬ್ ವಿಷಯದಲ್ಲಿ ನಾನು ಕಷ್ಟಪಟ್ಟು ಎಲ್ಲವೂ ಕೂಡ ನಾನೇ ಮಾಡಿದ್ದು, ನನ್ನ ಆಡ್ಸೆನ್ಸ್ ಅಕೌಂಟ್ ಒಂದು ನನಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ನನಗೆ ಅದು ಮಾಡಿದ್ದು ಕೂಡ ಸರಿ ಆಗ್ಲಿಲ್ಲ ಇತ್ತು. ಆವಾಗ ನನಗೆ ಒಂದು ನನ್ನ ಒಂದು ಯೂಟ್ಯೂಬರ್ ನನಗೆ ಹೇಳಿದ್ರು, ಈ ತರ ಈ ತರ ಒಂದು ಜನ ಇದ್ದಾರೆ, ಸೊ ಅವರು ಮಾಡಿಕೊಡ್ತಾರೆ ಅಂತ ಹೇಳಿದ್ರು. ಓಕೆ, ಹಾಗೆ ಗೈಸ್, ನಾನು ಒಂದು ನಿಮಿಷ, ಇದು ವಿಡಿಯೋ ಲೆಂತ್ ಜಾಸ್ತಿ ಆಯಿತು, ಇದು ಯೂಟ್ಯೂಬ್ಗೆ ಹಾಕಿದ್ರೆ ವೇಟ್. ಹಾಗೆ ಗೈಸ್, ನಾನು ಅವರಿಗೆ ಹೇಳಿದೆ ಅಲ್ಲ, ಆ, ಎಲ್ಲ ಹೇಳಿದೆ, ಈ ತರ ಜನ ಇದ್ದಾರೆ. ನನ್ನ ಕೂಡ ಯೂಟ್ಯೂಬ್ ಇದು ಅವರೇ ನನಗೆ ಇದು ಮಾಡಿ ಕೊಟ್ಟಿದ್ದೆ AdSense account. Four thousand five hundred rupees ತಗೊಂಡಿದ್ದಾರೆ ಆಡ್ಸೆನ್ಸ್ ಅಕೌಂಟ್ ಇದು ಮಾಡ್ಲಿಕ್ಕೆ ಅಂತ. ಖಾಲಿ ಬರೀ ಆಡ್ಸೆನ್ಸ್ ಅಕೌಂಟ್ ಒಂದೇ, ಅಪ್ಲೈ ಕೊಡ್ಲಿಕ್ಕೆ ಇರ್ಲಿಲ್ಲ, ಚಾನಲ್ ಚೆಕ್ ಮಾಡ್ಲಿಕ್ಕೆ ಇರ್ಲಿಲ್ಲ, ಎಂತದ್ದು ಇರಲಿಲ್ಲ. ಬರೀ ಆಡ್ಸೆನ್ಸ್ ಅಕೌಂಟ್ ಒಂದೇ ಮಾಡ್ಲಿಕ್ಕೆ ಇದ್ದದ್ದು. ಸೊ ನಾನು four thousand five hundred five thousand ಏನು ತಗೊಂಡಿದ್ದಾರೆ ಅವರು. ಸೊ ನಾನು ಅಷ್ಟೇ ಹೇಳಿದ್ದೇನೆ. ಆವಾಗ ಇವರು ನನ್ನ ಹತ್ರ ಹೇಳಿದ್ದು, ಇವರದ್ದು ಏನೂ ಕೂಡ ಆಗ್ಲಿಲ್ಲ. ಓಕೆ, ಟೂ ಸ್ಟೆಪ್ ವೆರಿಫಿಕೇಶನ್ ಕೂಡ ಆಗಲಿಲ್ಲ, ಮತ್ತೆ ಆಡ್ಸೆನ್ಸ್ ಅಕೌಂಟ್ ಕಂಪ್ಲೀಟ್ ಆಗಿ ಏನು ಕೂಡ ಆಗಲಿಲ್ಲ, ಮೊನಿಟೈಸೇಷನ್ ಅಪ್ಲೈ ಕೂಡ ಏನು ಕೊಡ್ಲಿಲ್ಲ ಅವರು. ಫಸ್ಟ್ ಅವ್ರು ಚಾನಲ್ ಚೆಕ್ ಮಾಡ್ತಾರೆ. ಓಕೆ, ಫಸ್ಟಿಗೆ ಚಾನಲ್ ಚೆಕ್ ಮಾಡ್ಲಿಕ್ಕೆ ಅವ್ರು ಅಮೌಂಟ್ ತಗೊಳ್ತಾರೆ. ನನ್ನ ನನ್ನದಾಗಿದ್ರೆ ನಾನು ಓಕೆ. ಇವರದ್ದು ಇಷ್ಟು ದಿವಸ ನನ್ನ ಹತ್ರ I D ಇತ್ತು, ಮೊನ್ನೆ ನವೆಂಬರ್ ತನಕ ಕೂಡ ಇತ್ತು. ನಾನು ಒಂದು ದಿನ ಆದ್ರೂ ಅವರ I D ಹಾಕಿ ಆಗಲಿ ನಾನು ನಾ- ನೋಡಿ ನೋಡ್ಲಿಲ್ಲ ಗೈಸ್. ನಾನು ನೋಡುದು ಕೂಡ ಇಲ್ಲ. ನನಗೆ ನನ್ನ ಪಾಸ್ವರ್ಡ್ಸೇ ನನಗೆ ನೆನಪಿರುದಿಲ್ಲ. ಬೇರೆಯವ್ರದ್ದು ಹಾಕಿ ನಾನು ಚೆಕ್ ಮಾಡ್ಲಿಕ್ಕೆ ನಾವು ಹೋಗುದೇ ಇಲ್ಲ. ನಾನು ಡೈರೆಕ್ಟಾಗಿ ಅವರಿಗೆ ಕೊಡುದು, ಅವರನ್ನೇ ಆನ್ಲೈನ್ ಅಲ್ಲಿ ಇರ್ಲಿಕ್ಕೆ ಹೇಳ್ತೇನೆ ನಾನು ಆವಾಗ ಆವಾಗ ಅವರಿಗೆ ಅಕ್ಸೆಪ್ಟ್ ಮಾಡ್ಲಿಕ್ಕೆಲ್ಲ. ಸೊ ನಾನು ಆವಾಗ ಅವರು ನನಗೆ ತುಂಬಾನೇ ಇದು ಮಾಡ್ತಾ ಇದ್ರು. ನಾನು ಹೇಳಿದ ಟೈಮಿಗೆ ವಾಟ್ಸಪ್ಪಲ್ಲಿ ಇರುವುದಿಲ್ಲ. ಆ, ಅವರಿಗೆ ಒಂದು ಮೆಸೇಜ್ ಹಾಕಿದ್ರೆ ನಾನು ಮತ್ತೆ ರಿಟರ್ನ್ ಎಷ್ಟು ಸತಿ ಕಾಲ್ ಮಾಡಬೇಕು. ಸೊ ಆ ಥರ ಎಲ್ಲ ಮಾಡ್ತಾ ಇದ್ರು ಆ ಲೇಡಿ. ಮತ್ತೆ ನನಗೆ ಕೂಡ ಸಿಟ್ಟು ಬರ್ತದೆ, ಯಾಕಂತೇಳಿ ನನ್ನ ಮಗು ಸಣ್ಣದು, ನನ್ನ ಮನೆಯಲ್ಲಿ ಕೆಲಸ ಕೂಡ ಇರ್ತದೆ. ಅದರ ನಡುವಲ್ಲಿ ನಾನು ಕ್ರೀಮ್ಸ್ ಬಿಸ್ನೆಸ್ ಕೂಡ ಮಾಡ್ತೇನೆ. ಅದರ ನಡುವಲ್ಲಿ ನನ್ನ ಚಾನಲ್ ನಾನು ನೋಡ್ಕೊಳ್ಬೇಕು. ನನಗೆ ಇವರದ್ದು ಒಂದು ಎರಡು ಸಾವಿರ ಚಿಲ್ಲರೆ ಲಾಭ ಇಟ್ಕೊಂಡು ನನಗೆ ಅದರಲ್ಲಿ ದಿನ ಹೋಗ್ಲಿಕ್ಕೆ ಇಲ್ಲ ನನಗೆ. ಓಕೆ, ಬಾಕಿ ಅಮೌಂಟ್ ನಾನು ಆ- ಆ ಜನರಿಗೆ ಅದಕ್ಕೆ ಅವರಿಗೆ ಹಾಕಿದ್ದೇನೆ. ಯಾಕಂತ ಹೇಳಿದ್ರೆ ಅವರು ಈ ಸ್ಟೇಟಿನವರಲ್ಲ, ಅವರು ಕೇರಳ ಸೈಡ್. ಸೊ ಅಲ್ಲಿ ಅಲ್ಲಿನವರಿಗೆ ಇಲ್ಲಿನವರಿಗೆ ಎಷ್ಟು ಡಿಫರೆನ್ಸ್ ಇದೆ. ಇವಾಗ ಇಲ್ಲಿ ನಾವು ಏನಾದರೂ ಒಂದು ವೆಜಿಟೇಬಲ್ಸ್ ಫ್ರೂಟ್ಸ್ ತಗೊಳ್ಳೋದಕ್ಕೆ, ಕೇರಳ ಹೋಗಿ ತಗೊಳ್ಳೋದಕ್ಕೆ ಎಷ್ಟು ಡಿಫ್ರೆನ್ಸ್ ಇರುತ್ತೆ. ಓಕೆ, ಹಾಗಿರುವಾಗ ನಾವು ನೀವು ಜಾಸ್ತಿ ತಗೊಂಡ್ರಿ, ನಾವು ಕಡಿಮೆ ತಗೊಂಡು ಹೋಗಿ ನಾವಲ್ಲಿ ಕೇರಳದಲ್ಲಿ ಜಗಳ ಮಾಡ್ಲಿಕ್ಕೆ ಆಗ್ತದೆ? ಇಲ್ಲ. ನನಗೆ ಕೂಡ ಗೊತ್ತಿರ್ಲಿಲ್ಲ ಇಷ್ಟು ಜಾಸ್ತಿ ಅಮೌಂಟ್ ಅವ್ರು ತಗೊಳ್ತಾರೆ ಅಂತ. ನನಗೇನೆ ಆ ಟೈಮಲ್ಲಿ ತ ಕೊಡ್ಲಿಕ್ಕೆ ನನ್ನ ಹತ್ರ ಕೂಡ ನಾವು ಕ್ಯಾಶ್ ಇರಲಿಲ್ಲ ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡುವಾಗ. ನಾನು ಕೂಡ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದೆ, ಪ್ಲೀಸ್ ಕಡಿಮೆ ಮಾಡಿ, ನನಗೆ ಈ ಥರ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಆ, ನೀವು ನನಗೆ ಕಡಿಮೆ ಈಗ ಮಾಡ್ಲಿಕ್ಕೆ ಆಗುದಿಲ್ಲ, ಬಟ್ ನೀವು ನನಗೆ ಎಲ್ಲ ವಿಷಯ ಇದು ಸಪೋರ್ಟ್ ಮಾಡಿ ನನಗೆ ನನ್ನ ಒಂದು ಇ- ಈ ಕೆಲಸದ ಇದಕ್ಕೆ, ನಾನು ನಿಮಗೆ ಬೇಕಾದ್ರೆ ನಾನು ಮತ್ತೆ ಬೇಕಾದ್ರೆ ಅದರಲ್ಲಿ ನಾನು ನಿಮಗೆ ಕಮಿಷನ್ ಕೊಡ್ತೇನೆ ಅಂತ ಹೇಳಿದ್ರು. ಮತ್ತೆ ನಾನು ಕೂಡ ಅವತ್ತು ಹೇಳಿ, ನನಗೆ ಈ ತರ ಪ್ರಾಬ್ಲಮ್ಸ್ ಇದೆ, ನನ್ನ ಒಂದು ತಾಯಿ ಈ ತರ ಇದ್ದಾರೆ, ನನ್ನ ತಮ್ಮನಿಗೆ ಹುಷಾರಿಲ್ಲ, ಸೊ ಹಾಗಿರುವಾಗ ನಾನು ಸ್ವಲ್ಪ ಅರ್ನ್ ಮಾಡ್ಬೇಕಂತೇಳಿ ನಾನು ಮುಂದೆ ಬಂದಿರೋದು. ನಾನು ಯಾವುದೇ ರೀತಿಯ ಶೋಕಿ ತೋರಿಸ್ಲಿಕ್ಕಲ್ಲ, ನಾನು ಯಾವುದೇ ರೀತಿಯ ಒಂದು ಎಂಟರ್ಟೈನ್ಮೆಂಟಿಗೋಸ್ಕರ ನಾನು ಇದಕ್ಕೆ ಬಂದದಲ್ಲ, ಜಾಲಿ ಮಾಡ್ಲಿಕ್ಕೆ ಬಂದದಲ್ಲ ನಾನು. ಸೊ ನಾನು ಅದಕ್ಕೆ ನಾನು ಅವ್ರ ಹತ್ರ ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಓಕೆ, ನನಗೆ ನಿಮ್ಮದು ಮ್, ಇದು ಅರ್ಥ ಆಯ್ತು, ಆ- ಹಾಗೆ ನಾನು ನಿಮಗೆ ಇನ್ಶಾಲ್ಲ ನೀವು ಈ ತರ ನಿಮ್ಮದೊಂದು ಕರ್ನಾಟಕ ಸೈಡ್ ನಿಮ್ಗೆ ಕನ್ನಡದಲ್ಲಿ ಎಲ್ಲ ಮಾತಾಡಲಿ ಹೇಳಿ, ನೀವು ಈ ತರ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಮಾಡಿ ಕೊಡ್ತಾರೆ, ವ್ಯೂಸ್ ಮಾಡಿ ಕೊಡ್ತಾರೆ, ಮತ್ತೆ ಆ, ಫ- ಏನು ಸೋಷಿಯಲ್ ಮೀಡಿಯಾದ ವರ್ಕ್ಸ್ ಎಲ್ಲ ನಾವು ಮಾಡಿ ಕೊಡ್ತೇವೆ ಅಂತ ಹೇಳಿ ಒಂದು ವಿಡಿಯೋ ಎಲ್ಲ ಮಾಡಿ ಹಾಕಿ, ಅದರಲ್ಲಿ ನನಗೆ ಎಷ್ಟು ಅಮೌಂಟ್ ಇದೆ, ಇವಾಗ ಸೆವೆನ್ ತೌಸಂಡ್ ಇದೆ, ಏನಾದರೂ ವರ್ಕ್ ಇದ್ದರೆ ನೀವು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ನನಗೆ ಪೇ ಮಾಡಿ, ಬಾಕಿ ನೀವು ಇಟ್ಕೊಳ್ಳಿ ಅಂತ ಆ ಥರ ನನಗೆ ಅವರು ಹೇಳಿದರು. ಓಕೆ, ನಾನು ಹಾಗೇನೆ ನಾನು ಇದು ಮಾಡಿದ್ದು. ನನಗೆ ಜಾಸ್ತಿ ತಗೊಳ್ಬೇಕಿದ್ರೆ ನಾನು ಅವ್ರ ಹತ್ರ ಫಿಫ್ಟೀನ್ ತೌಸಂಡ್ ತಗೊಳ್ಬೋದಿತ್ತು. ನನಗೆ ಆ ಥರ ತಲೆಯಲ್ಲಿ ಇರಲವೇ ಇಲ್ಲ. ಯಾಕಂತ ಹೇಳಿದರೆ ನಾನು ಅಷ್ಟು ತಗೊಂಡು ನಮ್ಮವರಿಗೆ ನಾನು ಇದು ಮಾಡೋದು ಬೇಡ ಅಂತ ನನ್ನ ಒಂದು ಇದಿದ್ದದ್ದು. ಮತ್ತೆ ಒಬ್ಬರ ಹತ್ರ ನಾನು ಅಷ್ಟು ತಗೊಂಡು ನನಗೆ ಎಷ್ಟು ದಿವಸ ಅಂತ ಅದರಲ್ಲಿ ನನಗೆ ಜೀವನ ಮಾಡ್ಬೋದು? ಸೊ ನನಗೆ ಆ ಥರ ಮೆಂಟಾಲಿಟಿ ಇಲ್ಲ ಗೈಸ್. ಓಕೆ, ಆ ಹೆಂಗಸು ಇವಾಗ ಒಂದು ಏನಂತ ಹೇಳಿದ, ಆ ಲೇಡಿಗೆ ಒಟ್ಟರಸಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಮೂವ್ ಆಗಬೇಕು. ಸೊ ಆ ಲೇಡಿಗೆ ವ್ಯೂಸ್ ಇಲ್ಲ, ಮಣ್ಣಿಲ್ಲ, ಏನೂ ಇಲ್ಲ. ಆ ಲೇಡಿ ಆ ಲೇಡಿ ವಿಷಯದಲ್ಲಿ ನಾನು ಎಷ್ಟು ಜನರಿಗೆ ಹೇಳಿದಾಗ ಅವ್ರು ಹೇಳುದು, ಆ ಆ ಆಂಟಿಗೆ ಎಂತ ಈಗ ಹುಚ್ಚು, ಹಾಗೀಗ ನನಗೆ ಹೇಳ್ತಾರೆ. ಬಟ್ ನಾನು ಆ ಥರ ಹೇಳಲಿಕ್ಕೆ ಹೋಗುದಿಲ್ಲ, ಯಾಕಂದ್ರೆ ತುಂಬಾ ಜನ ನನಗೆ ಆ ಥರನೇ ಹೇಳಿದ್ರು. ಅದು ನಾನು ಹೇಳುದು, ಇವಾಗ ಇಷ್ಟು ದಿವಸ ನನ್ನ ಹತ್ರ ಸರಿಯಾಗಿ ಇದ್ದು ಸಡನ್ಲಿ ಒಂದು ಸತಿಗೆ ಆ ಥರ ಮಾತಾಡುವಾಗ ಯಾರಿಗಾದ್ರು ಸಿಟ್ಟು ಬರುತ್ತೆ ಅಲ್ವಾ? ನನಗೆ ಈಗ ಹೇಳುದು, ಫಸ್ಟಿಂದ ಅವ್ರು ಆ ಥರ ಇದ್ದಿದ್ರೆ ನಾನು ಓಕೆ. ಹಾಗೆ ಮತ್ತೆ ವಾಪಸ್ ಅವ್ರು ನಂತರ ಫೈ ಹೇಳಿದ್ರು, ಫೈವ್ ತೌಸಂಡ್ಗೆ ಮಾಡಿ ತರ್ಲಿಕ್ಕೆ ಹೇಳಿ, ನಾನು ಫುಲ್ಲು ಅಂದರೆ ಫುಲ್ ಫೈವ್ ಫೈವ್ ತೌಸಂಡ್ ಅಲ್ಲಿ ಮಾಡಿ ಕೊಡ್ಲಿಕ್ಕೆ ಹೇಳಿ ಅಂತ ಹೇಳಿದ್ರು. ಆವಾಗ ನಾನು ವಾಯ್ಸ್ ಮೆಸೇಜ್ ಎಲ್ಲ ಹಾಕಿ ಹೇಳಿದ್ದೇನೆ ಅವರಿಗೆ, ಆ ಥರ ಎಲ್ಲ ಮಾಡಿ ಕೊಡುದಿಲ್ಲ ಅವರು, ನನಗೆ ಕೂಡ ಆ ಥರ ಮಾಡಿ ಕೊಡ್ಲಿಲ್ಲ ಅಂತೆಲ್ಲ ನಾನು ವಾಯ್ಸ್ ಮೆಸೇಜ್ ಕರೆಕ್ಟಾಗಿ ಹೇಳಿದ್ದೇನೆ. ಇವಾಗ ನಾನು ಅದು ಮತ್ತೆ ಕೂಡ ಈಗ ಹೇಳಿದ್ದೇನೆ, ಈಗ ಯೂಟ್ಯೂಬಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ವೇಸ್ಟ್ ಆಗೋದಿಲ್ಲ. ಅದು ಎಲ್ಲರಿಗೂ ನಾನು ಹೇಳುದಷ್ಟೇ, ಯೂಟ್ಯೂಬಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ವೇಸ್ಟ್ ಆಗೋದೇ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಡೈಲಿ ವಿಡಿಯೋ ಹಾಕೋದ್ರಿಂದ ನಮಗೆ ವ್ಯೂಸ್, ಡಾಲರ್ ಅರ್ನಿಂಗ್ಸ್ ಆಗುತ್ತೆ. ಸೊ ನನಗೆ ಮುಂದೆ ಮುಂದೆ ಹೋದಾಗ ಇನ್ಶಾಲ್ಲ ಹೇಳಲಿಕ್ಕೆ ಆಗೋದಿಲ್ಲ ಯಾವಾಗ ನಮ್ಮ ಒಂದು ಚಾನಲ್ ಹಿಟ್ ಆಗುತ್ತೆ ಅಂತ ಹೇಳಿ. ಹಿಟ್ಟಾದ್ರೆ ನಮಗೆ ನಮಗೆ ಅದರಲ್ಲಿಯೇ ನಮಗೆ ದುಡಿಬೋದು, ಬೇರೆ ಯಾವುದು ನಮಗೆ ಬಿಸ್ನೆಸ್ ಬೇಕಂತ ಇರುವುದಿಲ್ಲ. ಸೊ ಆ ಥರ ನಾನು ಹೇಳಿದಾಗ ಅವರು ಓಕೆ thank you, ನನಗೆ ಮಾಡಬೇಕು ಅಂತ ಹೇಳಿದ್ರು. ಆವಾಗ ಫೈವ್ ತೌಸಂಡ್ ಅಲ್ವಾ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ ಫೈವ್ ತೌಸಂಡ್ ಅಲ್ಲ. ನಾನು ಮತ್ತೆ ಅವ್ರು ನನಗೆ ಇದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದಾಗ ನಾನು ಹೇಳಿದೆ ಫೈವ್ ತೌಸಂಡ್ ಅಲ್ಲ ಏಯ್ಟ್ ತೌಸಂಡ್ ಆಗುತ್ತೆ ಅಂತ ಹೇಳಿದ್ದೆ. ಅದೇ ನನಗೆ ಹೇಳಿದ್ದಲ್ಲ ಏಯ್ಟ್ ತೌಸಂಡ್ ಆಗುತ್ತೆ ಅಂತ ಹೇಳಿ. ಮತ್ತೆ ನನಗೆ ಗೊತ್ತಿರಲಿಲ್ಲ ಈ ಲೇಡಿದು ಮೊನಿಟೈಸೇಷನ್ ಅಲ್ಲಿ ಅಪ್ಲೈ ಆನ್ ಮಾಡಲಿಲ್ಲ, ಮತ್ತೆ ಈ ಐ ಡಿಯನ್ನು ಚೆಕ್ ಮಾಡಲಿಲ್ಲ, ಅದು ನನಗೆ ಗೊತ್ತಿರಲಿಲ್ಲ. ಸೊ ಅದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ಎಕ್ಸ್ಟ್ರಾ ಆಗುತ್ತೆ ಅಂತ ನನಗೆ ಆ ಜನ ಹೇಳಿದ್ರು. ನಾ ಮತ್ತೆ ಅವ್ರ ಹತ್ರ ಹೇಳಿದೆ ತೌಸಂಡ್ ಫೈವ್ ಹಂಡ್ರೆಡ್ ಎಕ್ಸ್ಟ್ರಾ ಆಗುತ್ತೆ ಅಂತ ಹೇಳಿದೆ. ಅದಕ್ಕೆ ಓಕೆ ಅಂತ ಹೇಳಿ ಅವರು ಪೇ ಮಾಡಿದ್ರು. ಆವಾಗೆಲ್ಲ ಮಾಡಿ ಎಲ್ಲವೂ ಕೊಟ್ಟಿದ್ದೆ ಗೈಸ್. ನೋಡಿ, ಆ ಲೇಡಿಗೆ ಉಂಟಲ್ಲ ಹುಚ್ಚು ಜಾಸ್ತಿ ಆಗಿದೆ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಈ ತರ ಮಾಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು. ಮಣ್ಣು ನಾನು ಅವರನ್ನು ಈಗ ನನಗೆ ಯಾಕೆ, ನನಗೆ ಅವರದ್ದು ಅಗತ್ಯನೇ ಇಲ್ಲ. ನಾನು ನಿಜವಾಗ್ಲೂ ಇಲ್ಲಿ ನೋಡಿ ಅವರದ್ದು ಪಿನ್ನು ಕೂಡ ಬಂದಿದೆ. ಇಲ್ಲಿ ನೋಡಿ ಅಜ್ಮಿ ಮ್ಯಾಂಗ್ಳೂರ್ ಅಂತ ಅವರದ್ದು ಪಿನ್ನು ಕೂಡ ಬಂದಿದೆ ಗೈಸ್. ಆ ಯೂಟ್ಯೂಬ್ ಇದು ಪಿನ್ ಇಲ್ಲಿ ನೋಡಿ, ಅವರೇ ಮೆಸೇಜ್ ಮಾಡಿದ್ದು ನನಗೆ ಪಿನ್ ಬಂತು ಅಂತೇಳಿ. ಓಕೆ ವೆಯ್ಟ್ ಅಂತ ಹೇಳಿ ಎಲ್ಲವೂ ಕೂಡ ಕೆಲಸ ನೋಡಿ ಮಾಡಿ ಕೊಟ್ಟಿದ್ದೇನೆ. ಇಲ್ಲಿ ನೋಡಿ ಎಲ್ಲವೂ ಕಂಪ್ಲೀಟ್ ಎಲ್ಲವೂ ಆಗಿದೆ ಇಲ್ಲಿ ನೋಡಿ.
ಆ ಲೇಡಿದು ಎಲ್ಲ ವರ್ಕ್ ಆಗಿದೆ. ಆ ಎಲ್ಲವೂ ನಾನು ಕೆಲಸ ಮಾಡಿ ಕೊಟ್ಟಿದ್ದೇನೆ ನೋಡಿ. ಅವರು ಮತ್ತೆ ಡನ್ ಅಂತ ಇನ್ಶಾಲ್ಲ ಅಂತ ಹಾಕಿದ್ದಾರೆ. ಅದರ ಮೇಲೂ ಕೂಡ ನನ್ನ ಹತ್ರ ಬಂದು ಮತ್ತೆ ವಾಪಸ್ ಫೇಸ್ಬುಕ್ ಇದು ನೋಡಿ, ಕೇ ಕೇಳಿದ್ರ ಫೇಸ್ಬುಕ್ ವಿಷಯದಲ್ಲಿ ಅಂತ ಕೇಳಿದ್ದಾರೆ. ಸೊ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಆದ್ಮೇಲೆ ನಾಟಕ ಮಾಡಿದ್ರು. ನಾನು ನಿನ್ನೆ ಅವರಿಗೆ ಮೆಸೇಜ್ ಹಾಕಿದ್ದೇನೆ, ಆ, ಎಂತ ವಿಷಯ, ಆ, ಯಾಕೆ ಆತ ಎ- ನಿ- ನಿ- ಎಲ್ಲ ಸರಿ ಮಾಡಿ ಕೊಟ್ಟಿದ್ದೇನಲ್ಲ, ಮತ್ತೆ ಎಂತ ಉಲ್ಟಾ ಮಾತಾಡುದು, ಕಂಟೆಂಟ್ ಇಲ್ಲ ಅಂತೇಳಿ ಒಟ್ರಾಶಿ ಮಾತಾಡುದು ಅಂತೇಳಿ ಮೆಸೇಜ್ ಹಾಕಿದ್ದೇನೆ. ಅವ್ರದ್ದು ರೆಸ್ಪಾನ್ಸ್ ಬರಲಿಲ್ಲ. ಕಾಲ್ ಮಾಡಿ ಸರಿ ಬೈದಿದ್ದೇನೆ ಗೈಸ್, ಸರಿ ಬೈದಿದ್ದೇನೆ ಅಂತ ಹೇಳಿದ್ರೆ ಉಂಟಲ್ಲ, ಸರಿ ಬೈದಿದ್ದೇನೆ. ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಮಾಡಿ ಕೊಟ್ಟು ಕೂಡ ಸರಿ ಇದ್ದು ಒನ್ ಡೇ ಮುಂಚೆ ನನ್ನ ವಿಡಿಯೋಕ್ಕೆ ಕೂಡ ಕಮೆಂಟ್ ಹಾಕಿ ಈ ತರ ಉಲ್ಟಾ ಬುದ್ಧಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾರಿಗೆ ಸಿಟ್ಟು ಬರುವುದಿಲ್ಲ? ಯಾರೋ ಒಬ್ಳು ಹೇಳಿದ್ಲಂತೆ ಫೋರ್ ತೌಸಂಡ್ಗೆ ಮಾಡಿ ಕೊಡ್ತೇನೆ ಅಂತ ಹೇಳಿ. ಈಗ ನಾನು ಹೇಳುದು ಎಲ್ಲಾ ಬದಿಯಲ್ಲಿ ಒಂದೇ ಪ್ರೈಸ್ ಇದ್ರೆ ಓಕೆ ಹೇಳ್ಬೋದು. ಆ, ಶ ನಾನು ಅಷ್ಟು ರೇಟ್ ತಗೊಂಡಿದ್ದೆ ಅಂದ್ರೆ ನಂಗೊಂದು ಭಯ ಇರ್ಬೋದಿತ್ತು, ಆ, ಎಲ್- ಅಲ್ಲಿ ಕಡಿಮೆ ಉಂಟಂತ. ಈಗ ಚಿನ್ನದ ರೇಟಲ್ಲಿ ಹೇಳುದು, ಎಲ್ಲಾ ಬದಿಯಲ್ಲಿ ಚಿನ್ನಕ್ಕೆ ಒಂದೇ ತರ ರೇಟ್ ಕೊಡ್ತಾರಾ? ಇಲ್ಲ. ಯಾವುದೇ ವಸ್ತಿಗೆ ಹೇಳುದು ಇಲ್ಲ. ಹಾಗಿರುವಾಗ ಎಲ್ಲಾದ್ರೂ ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ. ಸೊ ಆ ಇದ್ರಿಂದ ಈ ಲೇಡಿ ಈ ತರ ಒಂದು ಮೆಂಟಲಿಟಿ ಇಟ್ಕೊಂಡು ಮೋಸ ಮಾಡ್ತಾಳಂತೆ ಹಾಗೆ. ನಿಜವಾಗ್ಲೂ ಯಾರಿಗೂ ನಾನು ಮಾಡಿದ್ದು ಇ- ಇ- ಇಬ್ರಲ್ಲ, ಮೂರು ಜನರಿಗೆ. ಒಂದು ಒಬ್ಬರಿಗೆ ನಾನು ಉಂಟು ಆಡ್ಸೆನ್ಸ್ ಅಕೌಂಟ್ ಮಾಡಿ ಕೊಟ್ಟಿದ್ದೆ, ಒಬ್ಬಳಿಗೆ ಕಂಪ್ಲೀಟ್ ಆಗಿ ನನ್ನ ಕಸಿನೇ ಸ್ವಂತ, ಯಾರು ಅಲ್ಲ, ಕಂಪ್ಲೀಟ್ ಆಗಿ ಚಾನಲ್ ಮಾಡಿ ಕೊಟ್ಟಿದ್ದೇನೆ. ಅವಳು ಕೊಟ್ಟಿದ್ದ ಅಮೌಂಟ್ ಇದಕ್ಕಿಂತ ದೊಡ್ಡ ಅಮೌಂಟ್. ಸೊ ಅವಳು ಕೂಡ ಇವಾಗ ಪಾಪ ವಿಡಿಯೋಸ್ ಆಗ್ತಾ ಇಲ್ಲ, ಎಂತದ್ದು ಆಗ್ತಿಲ್ಲ. ನನಗೆ ಅವಳು ಏನಾದ್ರು ಹೇಳ್ಬೋದಿತ್ತು. ಅವಳು ಇಷ್ಟು ತನಕ ನನಗೆ ಒಂದು ಮಾತು ಕೂಡ ನನಗೆ ಏನು ಹೇಳಿಲ್ಲ. ಯಾಕಂದ್ರೆ ನಾನು ಅವಳ ವರ್ಕ್ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದೇನೆ. ಬಟ್ ಅವಳ ಮಿಸ್ಟೇಕ್, ಅವಳು ವಿಡಿಯೋಸ್ ಆಗ್ತಾ ಇಲ್ಲ, ಅವಳು ಅವಳು ಬಿಸಿ ಇದ್ದಾಳೆ, ಅವಳ ಮಗಿಗೆ ಹುಷಾರಿಲ್ಲ ಅದು ಇದು ಅಂತ ಬಿಸಿ ಇದ್ದಾಳೆ. ಸೊ ಅವಳು ಆಗ್ತಾ ಇಲ್ಲ. ಸೊ ಅದು ಅವಳ ಮಿಸ್ಟೇಕ್. ಅವಳಿಗೆ ಇವಾಗಲ್ಲ ಅಂದ್ರೆ ನೆಕ್ಸ್ಟ್ ಆದ್ರೂ ಅವಳಿಗೆ ಮಾಡ್ಬೋದು, ಓಕೆ. ಬಟ್ ಅವಳ ಚಾನಲ್ ಕರೆಕ್ಟ್ ಆಗಿ ಮಾಡಿಕೊಟ್ಟಿದ್ದೇನೆ, ಡಾಲರ್ ಬರುವ ರೀತಿಯಲ್ಲಿ ಮಾಡಿ ಕೊಟ್ಟಿಸಿದ್ದೇನೆ. ಸೊ ಈ ಹೆಂಗಸಿದ್ದು ಕೂಡ ಕಂಪ್ಲೀಟ್ ಆಗಿ ಮಾಡಿಕೊಟ್ಟಿದ್ದೇನೆ. ಈ ಹೆಂಗಸಿಗೆ ನಾನು ಈ ಕೆಲವೊಂದು ವಿಷಯದಲ್ಲಿ ಹೀಗೆ ಆ, ನಿಮ್ಗೆ ಗೊತ್ತಾಗುದಿಲ್ವಾ, ಅಷ್ಟು ಆನ್ಲೈನ್ ಅಲ್ಲಿ ಇರ್ಲಿಕ್ಕೆ ಆಗುದಿಲ್ವಾ, ನಮ್ಗೆ ಅದೇ ಕೆಲಸ, ನನ್ಗೆ ಕೆಲಸ, ನನ್ಗೆ ಬೇರೆ ಕೆಲಸ ಇರುದಿಲ್ವಾ, ನಾನು ನಿಮ್ಮದೇ ಹಿಂದೆ ಇರ್ಲಿಕ್ಕೆ ಆಗ್ತದ ಬೇಗ. ಮತ್ತೆ ಪಾಸ್ವರ್ಡ್ ಚೇಂಜ್ ಮಾಡೋ ವಿಷಯದಲ್ಲಿ ಆ ಹೆಂಗಸು ಕೆಲಸ ಆಗ್ಲಿಲ್ಲ ಗೈಸ್. ನನ್ಗೆ ಗಡಿ ಗಡಿ ಇವರದ್ದು ಪಾಸ್ ಪಾಸ್ವರ್ಡ್ ತೆಗೆದು ಅವರಿಗೆ ಕೊಡುದು, ಮತ್ತೆ ವಾಪಸ್ ಹಾಕಿಸುದು, ಮತ್ತೆ ಇದು ಅದರ ಅಗಲೇ ಆಗ್ತದಲ್ಲ. ನಾನು ಅದಕ್ಕೆ ಕೇಳಿದೆ, ಕಂಪ್ಲೀಟ್ ಆಗಿ ವರ್ಕ್ ಆಗುತ್ತೆ ನನಗೆ ಪಾಸ್ವರ್ಡ್ ಚೇಂಜ್ ಮಾಡಬೇಡಿ, ನಮಗೆ ನಿಮ್ಮ ಪಾಸ್ವರ್ಡ್ ಇಂದ ಎಂತದ್ದು ಮಾಡ್ಲಿಕ್ಕೆ ಆಗುದಿಲ್ಲ, ನಮ್ಗೆ ಅಗತ್ಯವೂ ಕೂಡ ಇಲ್ಲ, ನಾನಂತೂ ಓಪನ್ ಮಾಡುದು ಇಲ್ಲ. ಮತ್ತೆ ಅವರು ಕೂಡ ಹಾಗೆ, ಅವರಿಗೆ ನಿಮ್ ನಿಮ್ ನಿಮ್- ನಿಮ್ಮದು ಒಂದೊಂದು ವರ್ಕ್ ಅಲ್ಲ ಇರುದು, ತುಂಬಾನೇ ವರ್ಕ್ಸ್ ಇರುತ್ತೆ. ನೀವು ಯಾರಂತ ಅವರಿಗೆ ನೆಕ್ಸ್ಟ್ ಕೇಳಿದ್ರೆ ಗೊತ್ತಾಗುದಿಲ್ಲ. ಸೊ ಹಾಗಿರುವಾಗ ಅವರಿಗೆ ನಿಮ್ಮ ಪಾಸ್ವರ್ಡ್ ಇಟ್ಕೊಂಡು ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ನೀವು ಬೇಗ ಚೇಂಜ್ ಮಾಡುದು ಬೇಡ, ಒಂದು ಸಲ ಎಲ್ಲ ವರ್ಕ್ ಆಗ್ಲಿ, ವರ್ಕ್ ಆದ್ಮೇಲೆ ನಾನು ಹೇಳ್ತೇನೆ ಆವಾಗ ಚೇಂಜ್ ಮಾಡಿ ಅಂತ ಹೇಳಿದ್ದು. ಅದು ಕೂಡ ನಾನು ಅವರಿಗೆಲ್ಲ ಚಂದದಲ್ಲೇ ಹೇಳಿ ಕೊಟ್ಟಿದ್ದೇನೆ ಗೈಸ್. ಅದ್ರ ಮೇಲೆ ಈ ತರ ಮಾಡಿದಾರೆ ಅಂತ ಹೇಳಿದ್ರೆ ಎಷ್ಟು ಸಿಟ್ಟು ಬರುದಿಲ್ಲ. ಅದು ಕೂಡ ಇವಾಗ ಹೇಳುದು, ವರ್ಕ್ ಮಾಡಿ ಕೊಡ್ಲಿಲ್ಲ, ಅವರ ವರ್ಕ್ ಬಾಕಿ ಇದೆ ಅಲ್ಲ, ಅವರ ಅಮೌಂಟ್ ಹಿಡ್ಕೊಂಡು ನಾನು ಸುಮ್ಮನೆ ಅವರನ್ನು ಆಟಾಡಿಸಿದ್ದೇನೆ. ಆ ಸೊ ವಿಡಿಯೋ ಮಾಡಿ ಹಾಕಿದ್ದು ನನಗೆ ಬೇಜಾರೇ ಇರಲಿಲ್ಲ. ಇದು ನಾನು ಏನೇ ಮಾಡಲಿಲ್ಲ, ನನ್ನ ತಪ್ಪೇ ಇಲ್ಲ ಇದರಲ್ಲಿ. ಯಾರಿಗಾದ್ರೂ ಸಿಟ್ಟು ಬರುವುದಿಲ್ವಾ? ನಾನು ಸರಿ ಬೈದಿದ್ದೇನೆ ಅಂತ ಹೇಳಿದ್ರೆ ಉಂಟಲ್ಲ, ಆ ಹೆಂಗಸು ಬರಬೇಕು ಇಲ್ಲಿ ನನ್ನ ಮುಂದೆ ನಿಂತ್ಕೊಂಡು ಮಾತಾಡಬೇಕು, ಅಷ್ಟು ಸರಿ ಬೈದಿದ್ದೇನೆ. ಯಾಕಂತ ಹೇಳಿದ್ರೆ ತುಂಬಾನೇ ನನಗೆ ಸಿಟ್ಟು ಬಂದಿತ್ತು. ಅದು ಅದು ಅನ್ಎಜುಕೇಟೆಡ್ ಫೆಲೋ ಗೈಸ್, ಎಜುಕೇಟೆಡ್ ಇಲ್ಲ ಆ ಹೆಂಗಸಿಗೆ, ಅನ್ಎಜುಕೇಟೆಡ್. ಒಂದೊಂದು ಲಾಟ್ ಬೋಟ್ ಇಂಗ್ಲೀಷ್ ಎಲ್ಲ ಮಾತಾಡ್ತದೆ. ಮತ್ತೆ ಈಗ ಸ ಒಂದು ಎಜುಕೇಟೆಡ್ ಒಂದು ತಲೆ ಒಳ್ಳೆ ಇದು ವರ್ಕ್ ಆಗುವಂತ ಹೆಂಗಸಾದ್ರೆ ಅವರಿಗೆ ಎಲ್ಲವೂ ಗೊತ್ತಿರುತ್ತೆ, ಯೂಟ್ಯೂಬ್ ಮಾಡುದು ಏ- ಎಲ್ಲ ವಿಷಯದಲ್ಲಿ ಗೊತ್ತಿ- ಇದು ಕ- ತಾನ್- ತಾನಿಗೆ ಎಂತದು ಗೊತ್ತಿಲ್ಲ, ಮಣ್ಣು ಸಹ ಪೆದಿ ತರ ಮಾಡುದು. ನಮ್ಮ ಹತ್ರ ನಾನು ಎಜುಕೇಟೆಡ್ ಆಗಿ ನನ್ನ ಹತ್ರನೇ ಹೀಗೆ ನನಗೆ ಶಾಕ್. ನಾನು ಎಂತದೇ ಕೇಳಿದ್ರೆ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ರೆವೆನ್ಯೂ ಅಂತ ಹೇಳಿದ್ರು ಗೊತ್ತಿಲ್ಲ ಎಂತ ಅಂತೇಳಿ, ಡಾಲರ್ ಅಂತ ಬಂತ ಕೇಳಿ ಅದು ಗೊತ್ತಿಲ್ಲ, ಮೊನಿಟೈಸ್ ಅಂತ ಕೇಳಿದ್ರೆ ಅದು ಗೊತ್ತಿಲ್ಲ. ಹಾಗೆ ಗೊತ್ತಿಲ್ಲ ಅಂತ ಹೇಳಿ ಇವಾಗ ನಾನು ಎಜುಕೇಟೆಡ್ ಹಾಗೆ ಹೀಗೆ ಅಂತೆಲ್ಲ ಇದು ಮಾಡ್ತಾ ಇದ್ದಾರೆ. ಸೊ ನನ್ನ ನಾನು ಎಜುಕೇಟೆಡ್ ವಿಷಯದಲ್ಲಿ ನನಗೆ ಇದ್ದಿಲ್ಲ. ನನಗೆ ಏನಂತ ಹೇಳಿದ್ರೆ ಅವರು ಹಾಕಿದ ವಿಡಿಯೋದು ನನಗೆ ಕೇಳುವಾಗ ನನಗೆ ಮ- ಇದಾಗಿದೆ. ಅಂದ್ರೆ ಒಂದು ಏನು ಕೂಡ ನಾನು ಇದು ಮಾಡದೆ ಹೆಂಗ ಸ್ವಾತಂತ್ರ್ಯ ಮತ್ತೆ ಬೇರೆಯವರಿಗೆ ನಾನು ಆ ಥರ ಮಾಡಿ ಕೊಟ್ಟಿದ್ದಿದ್ರೆ ನನ್ನ ಎಷ್ಟು ಜನ ಬಂದು ನನ್ನ ಇದಕ್ಕೆ ಇದು ಮಾಡ್ತಾ ಇದ್ರು. ನಾನು ಯಾರಿಗೆ ಕೂಡ ನಾನು ಇದು ಮಾಡಿ ಕೊಡ್ಲೇ ಇಲ್ಲ ಇತ್ತು. ಮತ್ತೆ ನಾನು ಯಾವುದೇ ವಿಷಯದಲ್ಲಿ ನನ್ನ ಒಂದು ವಿಡಿಯೋದಲ್ಲಿ ಐಡಿಯಲ್ಲಿ ನಾನು ಆ ವಿಡಿಯೋದ ವಿಡಿಯೋಸ್ ಹಾಕೇ ಇಲ್ಲ ನಾನು ಆ ವಿಷಯದಲ್ಲಿ ಯಾವುದು ಕೂಡ. ಓಕೆ, ನನ್ನ ಒಂದು ವಿಡಿಯೋ ಈಗ ನೀವು ಯಾರಿಗೆ ಅರ್ಥ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನನ್ನ ಒಂದು ಬ್ಯುಸಿ ಟೈಮಲ್ಲಿ ಈಗ ನಾನು ಒಂದು ಟೈಮ್ ತಗೊಂಡು ನಾನೀಗ ಈ ವಿಡಿಯೋ ಹಾಕ್ತಾ ಇರೋದು. ಇನ್ಶಾಲ್ಲ ನಾನು ಇವತ್ತೇ ವಿಡಿಯೋನ ಅಪ್ಲೋಡ್ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಸರಿ ಕಾಣ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಉಂಟಲ್ಲ, ಈ ಏನೋನು ಮ್ಯಾಂಗ್ ಮೈಕಲ ಟ್ರೋಲ್ ಅವನಿಗೆ ನಾನು ಹೇಳೋದಿಷ್ಟೇ. ಯಾಕಂತ ಹೇಳಿದ್ರೆ ಉಂಟಲ್ಲ, ಅವನಿಗೆ ಯಾವುದೇ ವಿಷಯ ಗೊತ್ತಿಲ್ಲ. ಅವನು ಮೊದ್ಲಿಂದನೂ ಕೂಡ ಹಾಗೆ ನನ್ನ ಹತ್ರ ಜಾಸ್ತಿ ಇದ್ ಮಾಡ್ತಾ ಇದ್ದಾನೆ. ಅವನಿಗೆ ಏನ ಗೊತ್ತಿಲ್ಲ, ಏನು ಹುಚ್ಚಿ ಇದೆ ತಲೆಯಲ್ಲಿ ಗೊತ್ತಿಲ್ಲ ನನಗೆ. ಅವನು ಅನುಭವಿಸಿ ಅನುಭವಿಸ್ತಾನೆ. ಅವನಿಗೆ ಜಾಸ್ತಿ ದಿನ ಅಲ್ಲ, ತುಂಬಾ ಜನ ಹತ್ತು ಜನರ ಬಾಯಿಂದ ಕೇಳಿದ್ರೆ ಒಂದಲ್ಲ ಒಂದ್ ದಿವಸ ಬಿದ್ದೇ ಬೀಳುತ್ತೆ ಪೆಟ್ಟು, ಅದು ಎಲ್ಲಿ ಕೂಡ ಹೋಗುದಿಲ್ಲ. ಅವನು ಉಂಟಲ್ಲ ತುಂಬಾ ಜನರ ಲೈಫಲ್ಲಿ ಆಟ ಆಡ್ತಾ ಇದ್ದಾನೆ. ಇನ್ಶಾಲ್ಲ ಅವನಿಗೆ ಸಿಕ್ಕಿ ಸಿಕ್ಕೇ ಸಿಗುತ್ತೆ. ಯಾರ ಒಂದು ಮರ್ಯಾದೆ ಜೊತೆ, ಯಾರ ಒಂದು ಲೈಫ್ ಜೊತೆ ಒಟ್- ಏನು ಗೊತ್ತಿಲ್ಲದೆ ಆಟ ಆಡಿದ್ರೆ ಯಾರೇ ಆಗ್ಲಿ, ಅದು ನಾನೇ ಆಗ್ಲಿ ನೀವೇ ಆಗ್ಲಿ, ಒಬ್ ಒಬ್ ನಮ್ಮ ಬೆನ್ನು ನಮ್ಗೆ ತೋರುದಿಲ್ಲ. ಆಗಿರುವಾಗ ಇನ್ನೊಬ್ಬರ ಒಂದು ಬೆನ್ನು ನೋಡಿ ಜಡ್ಜ್ ಮಾಡೋ ಅವಶ್ಯಕತೆ ಯಾರಿಗೂ ಕೂಡ ಇಲ್ಲ, ಆ ರೈಟ್ಸ್ ಯಾರಿಗೂ ಕೂಡ ಇಲ್ಲ. ಸೊ ಆಗಿರುವಾಗ ತಪ್ಪು ಎಲ್ಲರ ಕೈಯಲ್ಲಿ ಆಗುತ್ತೆ, ಅದನ್ನು ತಿದ್ದಿ ಹೇಳುವುದು ಒಂದು ನಮ್ಮ ಒಂದು ಕರ್ತವ್ಯ. ಅದು ಬಿಟ್ಟು ಉಂಟಲ್ಲ, ಅವರ ಮರ ಮಾನ ಮರ್ಯಾದೆ ಜೊತೆ ಆಟ ಆಡುದು ಸರಿಯಲ್ಲ. ಇವನು ಮುಸ್ಲಿಂ ಆಗಿ ಮುಸ್ಲಿಮ್ಸ್ ಹೆಂಗಸರ ಒಂದು ವಿಡಿಯೋಸ್ ಎಷ್ಟು ಎಲ್ಲ ಹಾಕಿ ಏನೆಲ್ಲ ಮಾಡ್ತಾ ಇದ್ದಾನೆ. ಸೊ ಇಂಥವರಿಂದಲೇ ನಮ್ಮ ಒಂದು ಮುಸ್ಲಿಂ ಸಮುದಾಯಕ್ಕೆ ಕೆಟ್ಟ ಹೆಸರು ಬರ್ತಾ ಇರೋದು, ನಮ್ಮ ಇಂದಲ್ಲ. ನಾವು ರೀಲ್ಸ್ ಮಾಡ್ತೇವೆ, ವಿಡಿಯೋಸ್ ಮಾಡ್ತೇವೆ, ಆ ಗಂಡನ ಜೊತೆ ಸಂಸಾರ ಮಾಡ್ತಾ ಇದ್ದೇವೆ, ಯಾರ್ಯಾರ ಗಂಡಸರ ಜೊತೆ ಹೋಗ್ತಾ ಇಲ್ಲ, ಯಾರ್ಯಾರ ಗಂಡಸರ ಸಹವಾಸ ಮಾಡ್ತಾ ಇಲ್ಲ. ಸೊ ಹಾಗಿರುವಾಗ ಉಂಟಲ್ಲ, ನಮಗೆ ಇದರ ವಿಷಯದಲ್ಲಿ ಸ್ವಲ್ಪ ಸ್ವಲ್ಪ ನಮಗೆ ಒಂದು ಬೇಜಾರಿಲ್ಲ, ಯಾವುದು ಕೂಡ ಇಲ್ಲ. ಬಟ್ ನಮಗೆ ಆ ಲೇಡಿ ಈ ತರ ಒಂದು ಬ್ಯಾಡ್ ಆಗಿ ನಮ್ಮ ವಿಷಯದಲ್ಲಿ ಪಬ್ಲಿಕ್ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ಬಂದು ನಾನೊಂದು ಕ್ಲಾರಿಟಿ ವಿಡಿಯೋಸ್ ಮಾಡಿದೆ ಅಷ್ಟೇ. ಯಾಕಂತ ಹೇಳಿದ್ರೆ ಈಗ ಮೊದಲೇ ಹೇಳುದು, ಏನಾದ್ರೂ ಸ್ವಲ್ಪ ಸಿಕ್ಕಿದ್ರೆ ಸಾಕು ನಮ್ಮ ಒಂದು ಕೆಲವೊಂದು ಜನರಿಗೆ, ಆ, ಅದನ್ನೇ ಇಟ್ಕೊಂಡು ದೊಡ್ಡ ಒಂದು ಇದು ಮಾಡ್ಲಿಕ್ಕೆನೆ ಬರ್ತಾರೆ. ಸೊ ಅದು ಸರಿಯಲ್ಲ ಅಂತ ನನ್ನ ಒಂದು ಇದರಲ್ಲಿ ನಾನು ಅದಕ್ಕೋಸ್ಕರ ಬಂದು ನನ್ನ ತುಂಬಾ ಜನ ಬಂದು ನನಗೆ ಹೇಳಿದ್ರು, ನೀನು ಸುಮ್ಮನೆ ಯಾಕೆ ಕೂತ್ಕೊಂಡಿದ್ದು ಸುಮ್ಮನೆ. ನಾ ಹೇಳಿದ್ ನಮ್ಮ ಮನೇಲಿ ಫಂಕ್ಷನ್ಸು, ಸಡನ್ಲಿ ಸಡನ್ಲಿ ನನ್ಗೆ ಇದು ಮಾಡ್ಲಿಕ್ಕೆ ಆಗುದಿಲ್ಲ, ಇನ್ಶಾಲ್ಲ ನಾನು ಹಾಕಿ ಹಾಕ್ತೇನೆ ವಿಡಿಯೋಸ್ ಅಂತ ಹೇಳಿದ್ದೆ. ಸೊ ತುಂಬಾ ಜನ ನನಗೆ ಇವಾಗ ಬೆಳಗ್ಗೆಯಿಂದನೂ ತುಂಬಾ ಮೆಸೇಜ್ ಬಂತು, ಅದರ ವಿಷಯದಲ್ಲಿ ವಿಡಿಯೋಸ್ ಮಾಡಿ ಹಾಕಿ, ನೀವು ವಿಡಿಯೋಸ್ ಮಾಡಿ ಹಾಕಿ, ಸುಮ್ಮನೆ ಯಾಕೆ ಅವಳ ಮಾತು ಎಲ್ಲ ಅವರು ಇದು ಮಾಡ್ತಾ ಇದ್ದಾರೆ, ನೀವು ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದೀರಾ ಅಂತೇಳಿ. ನನ್ನ ಗಂಡ ಕೂಡ ಹೇಳ್ತಾ ಇದ್ದಾರೆ, ಎಷ್ಟು ಚರ್ಬಿ ಇರಬಾರ್ದು ಆ ಹೆಂಗಸಿಗೆ, ಎಲ್ಲ ಮಾಡಿಕೊಟ್ಟು ನೀನು ನನ್ನ ನನ್ನ ಹತ್ರ ಕೂಡ ಬಯಸ್ಕೊಳ್ತಾ ಇದ್ದೆ ಆ ಹೆಂಗಸಿನ ಒಂದು ಕೆಲಸ ಮಾಡ್ಲಿಕ್ಕೆ ಕೂತ್ಕೊಂಡಲ್ಲಿ. ಅದರಿಂದ ಮತ್ತೆ ನೀನು ನೋಡು, ನಾನು ಫಸ್ಟ್ ಆಗ ನನ್ನ ಗಂಡ ಫಸ್ಟಿಗೆ ಹೇಳಿದ್ದಾರೆ, ನೀನು ಯಾರಿಗೂ ಕೂಡ ಏನು ಹೆಲ್ಪ್ ಮಾಡ್ಲಿಕ್ಕೆ ಹೋಗ್ಬೇಡ, ನಿನ್ನಷ್ಟಕ್ಕೆ ನೀನು ಇರು, ನಿನ್ನ ಕೆಲಸ ನೋಡ್ಕೊಂಡು ನೀನು ಸುಮ್ಮನೆ ಹೋಗು, ಇಲ್ಲ ಅಂತ ಹೇಳಿದ್ರೆ ನೀನು ಸೋಷಿಯಲ್ ಮೀಡಿಯಾ ಡಿಲೀಟ್ ಮಾಡಿ ಸುಮ್ಮನೆ ಕೂತ್ಕೊಂಡು ನಿನ್ನಷ್ಟಿಗೆ ಅಂತ ಹೇಳಿ ನಾನು ಫಸ್ಟಿಗೆ ನನ್ನ ಗಂಡ ನನಗೆ ಹೇಳಿದ್ದಾರೆ. ಬಟ್ ನಾನು ಕೇಳಲಿಲ್ಲ, ನಾನು ಇರ್ಲಿ ನಮ್ಮವರೇ ಅಲ್ಲ ಅಂತ ಹೇಳಿ ನಾನು ಇದು ಮಾಡ್ಲಿಕ್ಕೆ ಹೋಗಿದ್ದು. ಅದು ನಾನೇ ಆ ಲೇಡಿ ಮತ್ತೆ ಕೂಡ ಹೇಳ್ತಾ ಇದ್ದಾರೆ, ಏಟ್ ತೌಸಂಡ್ ಫಸ್ಟಿಗೆ ಪೇ ಮಾಡಿದ್ದು ಅವಳಿಗೆ, ತೌಸಂಡ್ ಫೈವ್ ಹಂಡ್ರೆಡ್ ಪೇ ಮಾಡಿದ್ದು ಯಾರು? ಇವಳ ಗಂಡನ ಅವನು ಮಾಡಿಕೊಡುವವನು, ಯಾ ಲೇಡಿದು ಗಂಡನ ಅವಳು, ಏನು ಅಜ್ಮಿ ಮ್ಯಾಂಗ್ಳೂರ್ ಅವಳ ಗಂಡನ ಮಾಡಿಕೊಡೋಣ, ಆಗ ಆತ ಅಷ್ಟು ಕಡಿಮೆ ದುಡ್ಡು ತಗೊಳ್ಳಿಕ್ಕೆ. ಫಸ್ಟಿಗೆ ಅವನು ಹೇಳಿದಕ್ಕೆ ನಾನು ಮತ್ತೆ ತೌಸಂಡ್ ಫೈವ್ ಹಂಡ್ರೆಡ್ ಪೇ ಮಾಡಿದ್ದು, ಇಲ್ಲ ನನಗೆ ಹುಚ್ಚಿಡ್ದಿದ್ಯಾ ಮತ್ತೆ ವಾಪಸ್ ಇವಳಿಗೆ ಮೆಸೇಜ್ ಮಾಡಿ ಇದು ಮಾಡ್ಲಿಕ್ಕೆ, ನನಗೆ ನನ್ನ ಒಂದು ಮನಸ್ಸು ಇದು ಮಾಡುದಿಲ್ವಾ, ಯಾಕೆ ಆ ಥರ ಇದು ಮಾಡಿದ್ರೆ ಅವರೆಂತ ಎನಿಸುದಿಲ್ಲ ಅಂತೇಳಿ. ಸೊ ನನಗೆ ಆ ಥರ ಇದ್- ಇಲ್ವೇ ಇಲ್ಲ ಇತ್ತು. ಆ ಥರ ಇದ್ದಿದ್ರೆ ಟೆನ್ ತೌಸಂಡ್ ಬರ್ತೀನಿ ಪೇ ಮಾಡ್ಲಿಕ್ಕೆ ಹೇಳ್ತಾ ಇದ್ದೆ. ನನ್ನ ಒಂದು ನನಗೆ ಗೊತ್ತಿದ್ದದ್ದು ಅವರು ಏಟ್ ತೌಸಂಡ್ ತಗೊಳ್ತಾರೆ ಅಂತ ಗೊತ್ತಿತ್ತು. ಸೊ ಅದಕ್ಕೆ ನಾನು ಫಸ್ಟ್ ಇದು ಮಾಡಿದ್ದು. ಮತ್ತೆ ನಮಗೆ ಈ ಪೆದ್ದಿ ಲೇಡಿ ಇದ್ದಾರಲ್ಲ, ಪೆದ್ಗುಂಡಿ, ಆ, ಅವಳದ್ದು ಅದೇನು ಆಗ್ಲಿಲ್ಲ ಅಂತೇಳಿ ನನಗೆ ಗೊತ್ತಿತ್ತಾ? ಇಲ್ಲ, ನನಗೆ ಮತ್ತೆ ಎಲ್ಲ ಗೊತ್ತಾಗಿದ್ದು ಆ ಕರ್ಮ ಸ್ಕ್ರೀನ್ ಶಾಟ್ ಕಳಿಸಿದ ಮೇಲೆ ಅವಳದ್ದು. ಆ, ಅದರ ಮೇಲೆ ಗೊತ್ತಾಗಿ ಅಲ್ಲ ನಾನು ಅವಳದು ವಿಡಿಯೋದಲ್ಲಿ ನಾನು ಇದು ಮಾಡಿದ್ದು, ಆ, ಅವರಿಗೆ ಹೇಳಿದ್ದು ನಾನು. ಸೊ ಹಾಗೆ ಗೈಸ್ ವಿಷಯ ಅಷ್ಟೇ, ಮತ್ತೆ ಎಂತ ಇಲ್ಲ ಇದರಲ್ಲಿ. ಆ, ಮತ್ತೆ ಬಂದು ಕೆಲವರು ಬಂದು ಅದೇ ಹೇಳ್ತೇನಲ್ಲ, ಏನಾದ್ರೂ ಒಂದು ಕೆಲವ್ರದ್ದು ಏನಾದ್ರೂ ವಿಷಯ ಸಿಕ್ಕಿದ್ರೆ ಗೊತ್ತಿಲ್ಲದೆ ಒಂದು ಒಟ್ರಾಶಿ ಬಂದು ನನ್ನ ಐಡಿಯಲ್ಲಿ ಒಂದು ಕಮೆಂಟ್ ಹಾಕುದು, ಮತ್ತೆ ಅವರ ಐಡಿಯಲ್ಲಿ ಕೂಡ ಹಾಗೆ ಏನು ವಿಷಯ ಗೊತ್ತಿಲ್ಲ ಕಮೆಂಟ್. ಆ ಲೇಡಿಗೆ ನನ್ನ ಹೆಸರು ಹೇಳಲಿಕ್ಕೆ ನಾವು ಮರಿಲಿಲ್ಲ ಇರಬೇಕು, ಸಣ್ಣ ಮೀರ್ಲಿಕ್ಕೆ. ಪಡುಬಿದ್ರೆ ಯೂಟ್ಯೂಬರ್ ಲೇಡಿ ಅದು ಅದೆಲ್ಲ ಹೇಳಿದಲ್ಲ, ಹೆಸರು ಹೇಳಲಿಕ್ಕೆ ಸಣ್ಣ ಸನ್ನಿ ಮೀರಿದ ಕಾಲ ಬಾಯಿಗೆ ರೋಗ ಬಂದಿದ್ದ, ಹೆಸರು ಹೇಳ್ಬೇಕಿತ್ತು. ನನಗೆ ಎಂತ ಭಯವ, ನನ್ನ ಹತ್ರ ಎಲ್ಲ ಇಲ್ವಾ ಕರ್ಮ, ಎಲ್ಲ ಪ್ರೂಫ್ ಉಂಟು, ನೀನು ಮಾಡಿದ್ದೆಲ್ಲವೂ ನಾನು ಇಟ್ಕೊಂಡಿದ್ದೆ, ನಾನು ಡಿಲೀಟ್ ಮಾಡ್ಲಿಕ್ಕೆ ನಾನು ಹೋಗ್ಲಿಲ್ಲ. ಹಾಗಿರುವಾಗ ನನಗೆ ಯಾವ ಭಯವೂ ಕೂಡ ಇಲ್ಲ. ಓಕೆ, ನಿನ್ಗೆ ಮಾಡಿ ಕೊಟ್ಟಿದ್ದೆ ದೊಡ್ಡ ತಪ್ಪು, ನೀನು ಅಲ್ಲಿ ಮರ ಕಟ್ಟಿ ಸನ್ನಿ ಮೀರ್ಬೇಕಿತ್ತು ನಿನ್ಗೆ, ನಿನ್ಗೆ ಮಾಡಿ ಕೊಟ್ಟು ನನ್ನ ತಪ್ಪಾಗಿದ್ದು, ಇಲ್ಲ ಅಂತ ಹೇಳಿ ನೀನು ಸನ್ನಿ ಮೀರ್ಲಿಕ್ಕೆ ನಿನ್ಗೆ ಮಾಡಿ ಕೊಡ್ಬೇಕಿತ್ತು. ನನ್ನ ಹತ್ರ ಎಷ್ಟು ಜನ ಬಂದು ಅದ್ರ ಮೇಲೆ ಎಷ್ಟು ಜನ ಕೇಳಿದ್ರು, ನಾನು ಆದ್ರೂ ಕೂಡ ಯಾರಿಗೆ ನಾನು ಮಾಡಿ ಕೊಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂತ ಹೇಳಿದ್ರೆ ಉಂಟಲ್ಲ, ಅದೊಂದು ವರ್ಕಲ್ಲಿ ಕುತ್ಕೊಂಡ್ರೆ ನಾವು ಅವರನ್ನು ಕಾಲ್ ಮಾಡಿ ಕರಿಬೇಕು, ಇಲ್ಲಿ ಈ ಅವ್ ಮಾಡಿ ಕೊಡುವವನನ್ನು ಕೂಡ ರಿಕ್ವೆಸ್ಟ್ ಮಾಡಬೇಕು, ಪ್ಲೀಸ್ ಒಂದು ಹೆಲ್ಪ್ ಮಾಡಿ, ಒಂದು ಅವರಿಗೆ ಮಾಡಿಕೊಡಿ, ಒಂದು ಹತ್ತು ಮೆಸೇಜ್ ಹಾಕ್ಬೇಕು. ಅವ್ರು ಆ ದಿವಸ ನೋಡಿದ್ರೆ ನೋಡಿದ, ಇಲ್ಲಾಂದ್ರೆ ನಾ ನೆಕ್ಸ್ಟ್ ಡೇ ಕಾಲ್ ಮಾಡಿದ್ರೆ ಪಿಕ್ ಮಾಡಿದ್ರೆ. ಯಾಕಂತ ಹೇಳಿದ್ರೆ ನನ್ನ ತರ ಲಾಟ್ ಬೋಟ್ ಅಲ್ಲ ಅವರು, ಅವರು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್. ಸೊ ಆಗಿರುವಾಗ ಅವರ ಕೈಕಾಲು ನಾವು ಹಿಡಿಲೇಬೇಕು, ನಮ್ಮ ಕೆಲಸ ಆಗ್ಬೇಕಿದ್ರೆ ಅವರಿಗೆ ದುಡ್ಡು ಕೊಟ್ಟು ಕೂಡ ನಾವು ಅವರ ಹತ್ರ ರಿಕ್ವೆಸ್ಟ್ ಮಾಡಬೇಕು. ಆಗಿರುವಾಗ ಇಲ್ಲಿ ಇವರನ್ನು ನಾವು ರಿಕ್ವೆಸ್ಟ್ ಮಾಡಬೇಕು, ಒಂದು ಆ ಟೈಮಲ್ಲಿ ಇರಿ ಅಂತೇಳಿ. ಸೊ ಆಗಿರುವಾಗ ಈ ಕೆಲಸ ನನಗೆ ಅಷ್ಟು ನನಗೆ ಇದಲ್ಲ, ಹ್ಯಾಪಿನೆಸ್ ಕೊಡುವಂಥ ಕೆಲಸ ಅಲ್ಲ. ನನ್ನ ಕೆಲಸ ಯಾವುದು? ನನ್ನ ಯೂಟ್ಯೂಬ್, ನನ್ನ ಇನ್ಸ್ಟಾಗ್ರಾಮ್, ನನ್ನ ಒಂದು ಕ್ರೀಮ್ ನಾನು ಏನು ಸೇಲ್ ಮಾಡ್ತಿದ್ದೀನಿ ಅದೇ ಅಷ್ಟೇ ನನ್ನ. ಮತ್ತೆ ನನಗೆ ಬೇಡ ಯಾವುದು ಬಾಕಿ. ನಾನು ಸುಮ್ಮನೆ ಇರಲಿ. ಅಷ್ಟು ದೊಡ್ಡ ಒಂದು ಫಾಲೋವರ್ಸ್, ಫೇಕ್ ಫಾಲೋವರ್ಸ್ ಆಗಿರ್ ಫೇಕ್ ಸಬ್ಸ್ಕ್ರೈಬರ್ ಆಗಿರ್ಬೋದು. ಇಲ್ಲ ಅಂತ ಹೇಳಿದ್ರೆ ಹೇಗೆ ಗೈಸ್, ವ್ಯೂಸ್ ಇಲ್ಲದೆ ಸಬ್ಸ್ಕ್ರೈಬರ್ ಒನ್ ಲ್ಯಾಕ್ ಅಷ್ಟಷ್ಟು ಬೇಗ ಕಣ್ಣು ಮುಚ್ಚಿ ತೆಗೆಯೋದ್ರೊಳಗೆ ಅವರದ್ದು two thousand three thousand subscriber ಒಂದೊಂದು ವ- ಒಂದೊಂದು ಎರಡೆರಡು ದಿವಸದಲ್ಲಿ ಹೇಗೆ ಆಗ್ಲಿಕ್ಕೆ ಸಾಧ್ಯ? ಸಾಧ್ಯವೇ ಇಲ್ಲ. ಅದು ಫೇಕೇ ಆಗಿರ್ಬೇಕು ಮೇ ಬಿ. ಫೇಕ್ ಸಬ್ಸ್ಕ್ರೈಬರ್ ಆಗಿರೋದ್ರಿಂದನೇ ಆ ಲೇಡಿಗೆ ಏನು ಬ್ಲೂ ಅದು ಪ್ಲೇ ಅಂತ ಪ್ಲೇ ಬಟನ್ ಬಂದಿರೋದು, ಸಿಲ್ವರ್ ಬಟನ್ ಬಂದಿರೋದು. ಸೊ ಇಲ್ಲ ಅಂತ ಹೇಳಿದ್ರೆ ಬರ್ಲಿಕ್ಕೆ ಇಲ್ಲ. ಯಾಕಂತ ಹೇಳಿದ್ರೆ ವ್ಯೂಸ್ ಇಲ್ಲದೆ ಹೇಗೆ? ಫಸ್ಟ್ ಸ್ಟಾರ್ಟಿಂಗ್ ಇತ್ತು ಒಂದೊಂದು ಯಾವ್ದೋ ಒಂದೊಂದು ವಿಡಿಯೋಕ್ಕೆ ಒನ್ ಲ್ಯಾಕ್ ಆ ಥರ ವ್ಯೂಸ್ ಇತ್ತು. ನನ್ನ ವಿಡಿಯೋ ಕೂಡ ಒನ್ ಲ್ಯಾಕ್ ವ್ಯೂಸ್ ಆಗಿದೆ. ಆದ್ರೂ ಕೂಡ ನನ್ನ ಸಬ್ಸ್ಕ್ರೈಬರ್ ಎಷ್ಟು ಉಂಟು? ನಾರ್ಮಲ್ ಅಷ್ಟೇ ಉಂಟು. ಎಷ್ಟು ಮೀಡಿಯಂ ಆಗ್ತಾ ಹೋಗ್ತಾ ಇರುತ್ತೆ ಅಷ್ಟೇ. ನನಗೆ ಕೂಡ ಆ ಥರ ಇದ್ದಿದ್ರೆ ನನಗೆ ಕೂಡ ಎಷ್ಟು ಜಾಸ್ತಿ ಮಾಡ್ಕೊಳ್ಬೇಕಿತ್ತು. ನನಗೆ ಅಗತ್ಯ ಇಲ್ಲ. ನನಗೆ ಫೇಕ್ ಮಾಡ್ಕೊಂಡು ಮೆರೆಸುವಂತ ಚಟ ನನಗೆ ಇಲ್ಲ. ನನಗೆ ಏನಿದ್ರು ಕೂಡ ಸಬೂರಿಂದ, ಪೇಷನ್ಸ್ ಇಂದ ಹೋಗೋದು ನನ್ನ ಮನಸ್ಸು. ಓಕೆ, ಸೊ ನಾನು ಆದಷ್ಟು ಪೇಷನ್ಸ್ ಇಂದ ಯಾವ ಕೆಲಸವು ಮಾಡುದು, ಅದಕ್ಕೆ ಅಷ್ಟು ಆದಷ್ಟು ಒಳ್ಳೆಯ ಪ್ರತಿಫಲ ನನಗೆ ಸಿಗುತ್ತೆ. ಈ ತರ ಮಾಡ್ಬೇಕು, ಮಾಡಿ ಮೆರಿಬೇಕಂತ ಇಲ್ಲ. ಈ ಲೇಡಿಗೆ ಏನು ಪಬ್ಲಿಸಿಟಿ ಈಗ ಅಂದ್ರೆ ಇಲ್ಲ, ಯಾರು ಮೂಸ್ತಾ ಇಲ್ಲಲ್ಲ. ಸೊ ಈಗ ನನ್ನ ಒಂದು ಇದರಿಂದ ಫೇಮಸ್ ಆಗು ಅಂತೇಳಿ ಬಂದಿರೋದು. ಇನ್ಶಾಲ್ಲ ನೀನು ಆಗು. ನಾನು ನಾನು ತಪ್ಪು ಮಾಡಿದ್ರೆ ನನಗೆ ಇದಲ್ಲ, ನನ್ ನನಗೆ ಸಿಗುತ್ತೆ. ಸೊ ನಾನು ಮಾಡಲಿಲ್ಲ, ಅಲ್ಹಮ್ದುಲಿಲ್ಲ, ನಾನು ಧೈರ್ಯವಾಗಿ ನಾನು ಮಾತಾಡ್ತೇನೆ. ಓಕೆ, ಸೊ ಇಷ್ಟೇ ಗೈಸ್. ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಜನರಿಗೆ share ಮಾಡಿ. ಇನ್ನು ಅರ್ಧ ವಿಡಿಯೋ ಅದು ನಾನು ಇನ್ಸ್ಟಾಗ್ರಾಮಲ್ಲಿ ಈಗ share ಮಾಡಬೇಕಾಗಿತ್ತು ನನಗೆ. ಇಲ್ಲ ಅಂತ ಹೇಳಿದ್ರೆ ಫುಲ್ ಈಗನೇ ಅಡ್ಡ ತೆಗ್ದಿದ್ರೆ ಓಕೆ ಇತ್ತು. ಈಗ ನನ್ನದು ಲಾಂಗ್ ಲಾಂಗ್ ಆಗ್ತಾ ಹೋಗ್ತಾ ಅಂತೇಳಿ ಅರ್ಧ ಈಗ ಸ್ವಲ್ಪ ಅದಕ್ಕೆ ಹಾಕ್ತೇನೆ, ಬಾಕಿ ಎಲ್ಲ ಇದಕ್ಕೇನೆ ವಿಡಿಯೋ ಈಗ ಇದು ಮಾಡ್ತೇನೆ. ಸೊ ಗೈಸ್, ಫಂಕ್ಷನಿಂದ ತುಂಬಾನೇ ಟಯರ್ಡ್ ಆಗಿದ್ದೇನೆ, ತುಂಬಾನೇ. ಅಂದರೆ ನನ್ನ ಒಂದು ಫೇಸ್ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ತುಂಬಾನೇ ಟಯರ್ಡ್ ಆಗಿದ್ದೇನೆ ಗೈಸ್, ತುಂಬಾನೇ. ಅದರ ನಡುವಲ್ಲಿ ಈ ಥರ ಎಲ್ಲ ವಿಷಯ ಸಿಗುವಾಗ ನನಗೆ ತುಂಬಾನೇ ಟೆನ್ಷನ್. ಯಾಕಂತ ಹೇಳಿದ್ರೆ ತಪ್ಪು ಈಗ ಮಾಡಿದವರಿಗೆ ಉಂಟಲ್ಲ, ಅವರಿಗೆ ಅದು ಕೇರ್ಲೆಸ್. ಓಕೆ, ಸುಮ್ಮನೆ ಇರ್ತಾರೆ ಅವರು, ಅದನ್ನು ಕೇರ್ ಮಾಡೋದಿಲ್ಲ. ಬಟ್ ನಮಗೆ ಯಾವ ಈ ಥರ ಎಲ್ಲ ಮಾಡಿ ನಮಗೆ ಗೊತ್ತಿಲ್ಲ, ನಾನು ಮಾಡುದು ಕೂಡ ಇಲ್ಲ. ನನಗೆ ಆಗ ತುಂಬಾನೇ ಟೆನ್ಷನ್ ಆಗುತ್ತೆ. ಶಿ ಎಂತೆಲ್ಲ ಜನ ಇರ್ತಾರೆ, ಏನೆಲ್ಲ ಈ ಥರ ಎಲ್ಲ ಯಾವ ಥರ ಎಲ್ಲ ಮಾಡಿ ಪಬ್ಲಿಸಿಟಿ ಮಾಡಲಿಕ್ಕೆ ಒಂದು ಮುಂದೆ ಬರ್ತಾರೆ ಅಂತ ಹೇಳಿ ಉಂಟಲ್ಲ, ತುಂಬಾ ಟೆನ್ಷನ್ ಆಗುತ್ತೆ. ಆಗಿರುವಾಗ ಮಾತಾಡಲೇಬೇಕಾಗುತ್ತೆ. ಸೊ ನಾ ಮಾತಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೆ ನನ್ನನ್ನೇ ತಪ್ಪು ಅಂತ ತಿಳ್ಕೊಳ್ತಾರೆ. ಸೊ ಬೇಡ, ನನಗೆ ಆ ಥರ ಹೇಳ್ಕೊಳ್ ಹೇಳ್ಸ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಯಾಕಂತ ಹೇಳಿದ್ರೆ ನಾನು ಯಾರಿಗೂ ಏನು ಇದು ಮಾಡ್ಲಿಕ್ಕೆ ಹೋಗುದಿಲ್ಲ. ನನ್ನ ವಿಷಯಕ್ಕೆ ಬಂದ್ರೆ ನಾನು ನಾಯಿಕ್ಕಿಂತನೂ ಕಡೆಯಾಗಿ ಅವರನ್ನು ಇದು ಮಾಡ್ತೇನೆ. ನಾನು ಅಷ್ಟು ಜೋರಿದ್ದೇನೆ, ನಾನು ಅಷ್ಟು ಇದು ಮಾಡ್ತೇನೆ. ನನಗೆ ಸಿಟ್ಟು ಬಂದ್ರೆ ನಾನು ಏನೆಲ್ಲ ಮಾತಾಡ್ತೇನೆ ಅಂತ ನನಗೇನೆ ಗೊತ್ತಿರೋದಿಲ್ಲ. ನನಗೆ ಅಷ್ಟು ಒಂದು ಇದು, ನಾನು ಅಷ್ಟು ನಾನು ಆದಷ್ಟು ಪ್ರೀತಿಯಿಂದ ನೋ ಜನರ ಹತ್ರ ಇದು ಮಾಡ್ತೇನೆ. ನನ್ನ ವಿಷಯದಲ್ಲಿ ಬ್ಯಾಡ್ ಆಗಿ ಏನಾದರೂ ಇದು ಮಾಡ್ಲಿಕ್ಕೆ ಹೋದ್ರೆ ನಾನು ಯಾವನಿಗೂ, ಎಷ್ಟೇ ದೊಡ್ಡ ಜನರಿಗೂ ಕೂಡ ನಾನು ಬಿಟ್ಟು ಕೊಡೋಳಲ್ಲ. ಓಕೆ, ಹ್ಮ್ ನಾನು ಸರಿ ಬೈದಿದ್ದೇನೆ ಗೈಸ್, ಬೈಲಿಲ್ಲ ಅಂತ ಹೇಳ, ಸರಿ ಬೈದಿದ್ದೀನಿ ಆ ಹೆಂಗಸಿಗೆ. ಆ ಹೆಂಗಸಿಗೆ ನಾವು ಮರ್ಯಾದೆ ಬೆ ಮನೆಯಲ್ಲಿ ಇದ್ದವ್ರ ಹತ್ರ ಎಲ್ಲ ಮಾತಾಡಿಸ್ತಾ ಇದ್ರು. ನಾನು ಕೇರ್ ಮಾಡ್ಲಿಲ್ಲ. ಯಾಕಂತ ಹೇಳಿದ್ರೆ ನನ್ನ ಒಂದು ತಪ್ಪಿದ್ರೆ ಓಕೆ. ಇವರಿಗೆ ಯಾವ ಯಾವಳೋ ಒಬ್ಳು ಹೇಳಿದ್ಲಂತೆ ಫೋರ್ ತೌಸಂಡ್ಗೆ ಮಾಡಿ ಕೊಡ್ತೇನೆ ಅಂತೇಳಿ. ಹಾಗೆ ಅವಳು ಮಾಡಿಕೊಡ್ತೇನೆ ಅಂತ ಹೇಳಿ ಮೇಲೆ, ಹೇಳಿದ ಮೇಲೆ ಕೂಡ ಇವಳು ನನ್ನ ಹತ್ರ ಹೇಳದೆ ಆ, ನನ್ನ ಹತ್ರ ವಾಪಸ್ ನನ್ನ ಹತ್ರ ಬಂದ್ಬಿಟ್ಟು ಫೇಸ್ಬುಕ್ ಇದು ಮಾಡ್ತಾರಂತ ಕೇಳಿದವಳು. ಇವಳು ಎಷ್ಟೊಂದು ಒಳ್ಳೆಯವಳಾಗಿರ್ಬಾರ್ದು. ಆ ಇವಳು ದೊಡ್ಡ ಖತರ್ನಾಕ್ ಇವಳು, ಓಕೆ. ಹಾಗೆ ಅದಕ್ಕೆ ಖತರ್ನಾಕ್ ಇದ್ದಿದ್ರಿಂದನೇ ಇವಾಗ ಈ ತರ ಮಾಡಿ ಮೇಲ್ ಬರ್ಲಿಕ್ಕೆ ನೋಡ್ತಾ ಇರೋದು. ಎಷ್ಟು ಮೇಲ್ ಬಂದ್ರು ಹೇ ಯಾ- ಏನು ಫಾಯ್ದೆ ಇಲ್ಲ, ಓಕೆ. ನಿಯತ್ತಿಂದ ಬಂದ್ರೆ ಮಾತ್ರ ಅದು ಒಂದು ಅದಕ್ಕೊಂದು ಬೆಲೆ ಇರುತ್ತೆ. ಈ ತರ ಎಲ್ಲ ಮಾಡಿ ಯಾರ್ಯಾರಿಗೆ ಇದ್ ಮಾಡಿ ಎಲ್ಲ ಮೇಲ್ ಬಂದ್ರೆ ಆದಷ್ಟು ಬೇಗ ನಿನ್ನ ಒಂದು ಗೊತ್ತಾಗುತ್ತೆ ಏನಾಗುತ್ತೆ ಅಂತ, ಓಕೆ. ಮತ್ತೆ ಗೈಸ್, ನನ್ನ ಮೆಹಂದಿ ನೋಡಿ, ತೋರ್ತದ. ಮ್ಯಾಂಗ್ಳೂರಲ್ಲಿ ಇಡ್ಸಿದ್ದು, ಓಕೆ. ಚಂದ ಆದ್ರೆ ಕಮೆಂಟ್ ಮಾಡಿ. ಇನ್ಶಾಲ್ಲ ನಾನು ಬೇರೆ ಬೇರೆ ವ್ಲಾಗ್ಸ್ ಎಲ್ಲ ಹಾಕ್ತೇನೆ. ಇದೊಂದು ವ್ಲಾಗ್ ಈಗ ಬೇಗ ಹಾಕ್ತೇನೆ. ಮತ್ತೆ ಮ್ಯಾರೇಜ್ ಇದೆಲ್ಲ ಸ್ವಲ್ಪ ಸ್ವಲ್ಪ ತೆಗ್ದದೆಲ್ಲ ಉಂಟು, ವ್ಲಾಗ್ಸ್ ಎಲ್ಲ ಹಾಕ್ತೇನೆ ಇನ್ಶಾಲ್ಲ. ಆದಷ್ಟು ನನಗೆ share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, support ಮಾಡಿ. Bye bye, take care all.